ನನ್ನ ಹೆಸರು ಡಾಕ್ಟರ್ ಅನಿಲ್ ಕುಮಾರ್ ಬಿ ಟಿ. ನಾನು ಮೂತ್ರಪಿಂಡ ಶಾಸ್ತ್ರತಜ್ಞ, ಅಂದರೆ ಇಂಗ್ಲೀಷಲ್ಲಿ ನಾವು ನೆಫ್ರಾಲಜಿಸ್ಟ್ ಅಂತ ಹೇಳ್ತೀವಿ. ಈ ಕಿಡ್ನಿ ವೈಫಲ್ಯತೆ ಅನ್ನೋದು ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ. ಎಸ್ಪೆಷಲಿ ನಮ್ಮ ಇಂಡ್ಯಾದಲ್ಲಿ ಈಗ ಒಂದು ಪ್ರತಿಯೊಂದು ಹತ್ತು ಲಕ್ಷ ಪಾಪ್ಯುಲೇಷನ್ ಒಂದು ಎಂಟುನೂರು ಜನಕ್ಕಾದರೂ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಅಥವಾ ಒಂದರಿಂದ ಹತ್ತು ಜನದಲ್ಲಿ ಒಬ್ರಿಗಾದರೂ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ಅಷ್ಟು ಕಾಮನ್ ಆಗಿದೆ. ಸೊ ಅದೇ ಈ ಕಿಡ್ನಿ ಫೇಲಿಯರ್, ಕಿಡ್ನಿ ಡಿಸೀಸ್ ಅಂತ ಅಂದರೆ, ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಅಂದರೆ ಅದರಲ್ಲಿ ಐದು ಹಂತಗಳಿದೆ ಆ್ಯಕ್ಚುಲಿ. ಸೊ ಆ ಎಷ್ಟು ಕಿಡ್ನಿ ಪರ್ಸೆಂಟೇಜ್ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಆ ಸ್ಟೇಜಸ್ ಇದೆ. ಆ ಕೊನೆ ಸ್ಟೇಜ್ ಅಂದರೆ ಕಿಡ್ನಿ ಎರಡು ಕಿಡ್ನಿ ಸೇರಿ ಒಂದು ಹದಿನೈದು ಪರ್ಸೆಂಟ್ಗಿಂತ ಕಡಿಮೆ ಬಂದಾಗ ಸ್ಟೇಜ್ ಫೈವ್ ಅಂತ ಹೇಳ್ತೀವಿ. ಅದು ಐದು ಪರ್ಸೆಂಟ್ಗಿಂತ ಕಡಿಮೆ ಬಂದಾಗ ಎಂಡ್ ಸ್ಟೇಜ್ ಅಂತ ಹೇಳ್ತೀವಿ. ಈ ಎಂಡ್ ಸ್ಟೇಜ್ ತಲುಪಿದಾಗ ಕಿಡ್ನಿ ಕಾಯಿಲೆಗಳು ಆವಾಗ ಎರಡೇ ಮಾರ್ಗ ಇರುತ್ತೆ ಜೀವನ ತಳ್ಳಬೇಕಂತಂದರೆ. ಒಂದು ಜೀವನ ಪರ್ಯಂತ ಡಯಾಲಿಸಿಸ್ ಮಾಡುವಂಥದ್ದು, ಇನ್ನೊಂದು ಕಿಡ್ನಿ ಕಸಿ ಮಾಡುವಂಥದ್ದು ಅಥವಾ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡುವಂಥದ್ದು. ಸೊ ಈ ಒಂದು ಈ ಒಂದು ಹತ್ತು ವರ್ಷದ ಹಿಂದೆ ಇಂಡ್ಯಾದಲ್ಲಿ ಈ ಒಂದು ಸೌಲಭ್ಯತೆ ಸುಮಾರು ಕಡೆ ಇರಲಿಲ್ಲ, ಬರೀ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಮಾತ್ರ ದೊರಕ್ತಾ ಇತ್ತು. ಈಗ ಸಾಮಾನ್ಯವಾಗಿ ಎಲ್ಲ ಒಂದು ಜಿಲ್ಲೆಯಲ್ಲೂ ತಾಲೂಕುಗಳಲ್ಲೂ ಕೂಡ ಈ ಒಂದು ಗ ಸರ್ಕಾರ ಅದನ್ನೊಂದು ಸೌಲಭ್ಯತೆ ಮಾಡಿಕೊಟ್ಟಿದೆ. ಆದರೂ ಕೂಡ ಇನ್ನೂ ಕೂಡ ಕೆಲವೊಂದು ಇದು ಡಿಸ್ಟ್ರಿಕ್ಟ್ ಜಿಲ್ಲೆಗಳಲ್ಲಿ ಈ ಸೌಲಭ್ಯಗಳು ಇನ್ನೂ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಆ್ಯಕ್ಚುಲಿ. ಸೊ ಆ್ಯಾವ್ರೇಜು ಈಗ ಈ ಡಯಾಲಿಸಿಸಲ್ಲೂ ಎರಡು ಬಗೆಯ ಡಯಾಲಿಸಿಸ್ ಇರುತ್ತೆ. ಒಂದು ಹೀಮೋಡಯಾಲಿಸಿಸು, ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ. ಹೀಮೋಡಯಾಲಿಸಿಸ್ ಅಂದರೆ ಆಸ್ಪತ್ರೆಗೆ ಹೋಗಿ ಅವರು ವಾರಕ್ಕೆ ಎರಡು ಸಲ ಅಥವಾ ಮೂರು ಸಲ ಮಾಡಬೇಕಂಥದ್ದು. ಇಲ್ಲಿ ರಕ್ತ ಒಂದು ಮೆಷಿನ್ಗೆ ಹೋಗಿ ಅಲ್ಲೊಂದು ಫಿಲ್ಟ್ರ್ ಮುಖಾಂತರ ಕ್ಲೀನ್ ಆಗಿಬಿಟ್ಟು ಮತ್ತು ಅದೇ ರಕ್ತ ವಾಪಸ್ ಶರೀರಕ್ಕೆ ಬರುತ್ತೆ. ಇದಕ್ಕೆ ನಾವು ಹೀಮೋಡಯಾಲಿಸಿಸ್ ಅಂತ ಹೇಳ್ತೀವಿ. ಇನ್ನೊಂದು ಥರದ್ದು ಪೆರಿಟೋನಿಯಲ್ ಡಯಾಲಿಸಿಸ್. ಹೊಟ್ಟೆಲೇ ನಾವೊಂದು ಟ್ಯೂಬ್ ಹಾಕ್ಬಿಟ್ಟು ಎರಡು ಬ್ಯಾಗ್ ಇರುತ್ತೆ, ಒಂದು ಬ್ಯಾಗಲ್ಲಿ ಫ್ಲೂಯಿಡ್ ಅದು ಹೊಟ್ಟೆ ಒಳಗಡೆ ಹೋಗಿ ಮತ್ತೆ ಒಂದು ನಾಲ್ಕು ಗಂಟೆ ನಂತರ ಅದೇ ಫ್ಲೂಯಿಡ್ ಹೊರಗಡೆ ಬರುತ್ತೆ ಖಾಲಿ ಬ್ಯಾಗ್ಗೆ. ಇದಕ್ಕೆ ನಾವು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಹೇಳ್ತೀವಿ. ಸೊ ಇದು ಮನೇಲೇ ಮಾಡುವಂಥದ್ದು ಡಯಾಲಿಸಿಸ್. ಸೊ ಇವೆರಡು ಈ ಡಯಾಲಿಸಿಸ್ಗಿಂತ ಇನ್ನೂ ಉನ್ನತವಾದ ಒಂದು ಚಿಕಿತ್ಸೆ ಅಂತಂದರೆ ಈ ಎಂಡ್ ಸ್ಟೇಜ್ ಕಿಡ್ನಿ ಪೇಷಂಟ್ಸ್ಗೆ ಅದು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಅಥವಾ ಕಿಡ್ನಿ ಕಸಿ. ಕಿಡ್ನಿ ಕಸಿಯಲ್ಲೂ ಕೂಡ ಎರಡು ಬಗೆಯ ಟ್ರಾನ್ಸ್ ಇದಿರುತ್ತೆ. ಒಂದು ಲಿವಿಂಗ್ ಡೋನರ್ ಟ್ರಾನ್ಸ್ಪ್ಲಾಂಟ್, ಅಂದರೆ ಜೀವಂತವಾಗಿರೋರು ಕೊಡುವಂಥದ್ದು. ಇನ್ನೊಂದು ಕೆಡವರ್ ಟ್ರಾನ್ಸ್ಪ್ಲಾಂಟೇಷನ್ ಅಥವಾ ಡಿಸೀಸ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ನಾವು ಹೇಳ್ತೀವಿ. ಯಾವಾಗ ಪೇಷಂಟ್ಸು ಬ್ರೈನ್ ಡೆಡ್ ಆದಾಗ ಅವರ ಒಂದು ಫ್ಯಾಮಿಲಿಯವರು ಸ್ವ ಇಚ್ಛೆಯಿಂದ ತಮ್ಮ ಅಂಗಗಳನ್ನ ನಾವು ಡೊನೇಟ್ ಮಾಡೋದು. ಈ ಒಂದು ನಾವು ಕನ್ಸೆಂಟ್ ಅನ್ನೋದು ಆ ಫ್ಯಾಮಿಲಿ ಅಂದರೆ ಆ ಬ್ರೈನ್ ಡೆಡ್ ಆಗಿರೋವಂಥ ಫ್ಯಾಮಿಲಿಯವರು ಕೂಡ ತಗೋಬೋದು, ಅಥವಾ ನಾವು ಜೀವಂತವಾಗಿರುವಾಗಲೇ ನಾವು ಆ ಒಂದು ಕನ್ಸೆಂಟ್ ಕೊಡ್ಬೋದು. ಇದು ಬ್ರೈನ್ ಡೆತ್ ಆದಾಗ ನಮ್ಮ ಆರ್ಗನ್ ಕೊಡ್ಬೋದು ಅಂತ ನಾವು ಡೋನರ್ ಕಾರ್ಡ್ ಅಂತ ನಾವು ಸೈನ್ ಹಾಕ್ಬೋದು ಎಲ್ಲರೂ. ಸೊ ಅಂಥ ಇದಕ್ಕೆ ನಾವು ಟ್ರಾನ್ಸ್ಪ್ಲಾಂಟ್ಗೆ ಡಿಸೀಸ್ ಡೋನರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ. ಅದು ನಾವು ರಿಜಿಸ್ಟ್ರೇಷನ್ ಮಾಡಬೇಕು. ಸಾಮಾನ್ಯವಾಗಿ ಲಿವಿಂಗ್ ಡೋನರಲ್ಲಿ ಇತ್ತೀಚೆಗೆ ನಾವು ನ್ಯೂಕ್ಲಿಯರ್ ಫ್ಯಾಮಿಲಿ ಇದೆ, ತಂದೆ ತಾಯಿ ಒಬ್ಬರು ಮಕ್ಕಳು ಅಥವಾ ಎರಡು ಮಕ್ಕಳು ಇರ್ತವೆ. ಹಿಂದೆಲ್ಲ ಒಡ ಹುಟ್ಟಿದವರು ಸುಮಾರು ಜನ ಇರ್ತಾಯಿದ್ರು.
ಕಾ ನಮ್ಮ ಇದರ ಭಾರತ ದೇಶದಲ್ಲಿ ಈ ಒಂದು ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಆಗಬಾರ್ದು ಅಂತ ಹೇಳಿ, ಸೊ ತಂದೆ ತಾಯಿ, ಒಡ ಹುಟ್ಟಿದವರು, ಹೆಂಡತಿ ಮಕ್ಕಳು ಈ ಒಂದು ಸರ್ಕಲಲ್ಲೇ ನಾವು ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತೀವಿ. ಸೊ ಈ ಸರ್ಕಲಲ್ಲಿ ಬಿಟ್ಟು ಬೇರೆ ಟ್ರಾನ್ಸ್ಪ್ಲಾಂಟ್ ಮಾಡಬಾರ್ದು ಅಂತ ಕಾನೂನೇನಿಲ್ಲ, ಬಟ್ ಇದರಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಆಗುತ್ತೆ ಅಂತ ಹೇಳಿ ಇದಕ್ಕೆ ಈ ಒಂದು ಬೌಂಡ್ರಿಗೆ ನಿಮಿತ್ತವಾಗಿರ್ತೀವಿ ನಾವು. ಇನ್ನೊಂದು ಈ ಕೆಡವರ್ ಟ್ರಾನ್ಸ್ಪ್ಲಾಂಟೇಷನಲ್ಲಿ ಅದು ಜೀವ ಸಾರ್ಥಕತೆ ಅಂತ ಹೇಳಿ ನಮ್ಮ ಕರ್ನಾಟಕದಲ್ಲಿ ಒಂದು ಇದು ನಾನ್ ಇದು ಇದು ಒಂದು ಆರ್ಗನೈಸೇಷನ್ ಒಂದಿದೆ. ಸೊ ಈ ಆರ್ಗನೈಸೇಷನ್ ಏನು ರೂ ಇದರದಂತ ಜವಾಬ್ದಾರಿ ಅಂತಂದರೆ ಆರ್ಗನ್ ಎಲೊಕೇಟ್ ಮಾಡೋದು. ಸಾಮಾನ್ಯವಾಗಿ ಈಗ ಬೆಂಗಳೂರಲ್ಲಿ ಒಂದು ಐದು ಝೋನ್ ಇದೆ ಆ್ಯಕ್ಚುಲಿ. ಅದರಲ್ಲಿ ನಾನು ಕೂಡ ಸೆಕ್ರೆಟ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದರಲ್ಲಿ ಬೆಂಗಳೂರದ್ದು ಒಂದು ಝೋನ್ ಇದೆ, ಒಂದು ಮೈಸೂರದ್ದು ಒಂದು ಝೋನ್ ಇದೆ, ಇನ್ನು ಗುಲ್ಬರ್ಗ ಒಂದು, ಆಮೇಲೆ ಇನ್ನು ಮಂಗಳೂರದೊಂದು ಝೋನು, ಮೈಸೂರು ಒಂದು ಝೋನ್, ಈ ಥರ ಐದು ಝೋನ್ಗಳಿದೆ. ಸೊ ಈಗ ಇದರಲ್ಲಿ ಆ್ಯಾವ್ರೇಜ್ ಟೈಮ್ ಈಗ ಬೆಂಗಳೂರಲ್ಲಿ ನಾವು ಯಾವುದಾದ್ರೂ ಆಸ್ಪತ್ರೆಯಲ್ಲಿ ಒಂದು ರಿಜಿಸ್ಟ್ರೇಷನ್ ಮಾಡಿಸಿದರೆ ಕನಿಷ್ಠ ಸಮಯ ಬೇಕಾಗೋದು ಒಂದು ನಾಲ್ಕರಿಂದ ಐದು ವರ್ಷ ಕಾಯಬೇಕಾಗತ್ತೆ. ಆ ನಾಲ್ಕರಿಂದ ಐದು ವರ್ಷ ಆ ವ್ಯಕ್ತಿ ಡಯಾಲಿಸಿಸ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಸೊ ಅದೇ ಈಗ ಕೆಲವೊಂದು ಹೊಸದಾಗಿ ಆಗಿರೋದು ಈಗ ಮೈಸೂರು ಝೋನ್ಸಲ್ಲಿ ಒಂದು ಮೂರುವರೆ ವರ್ಷ ನಾಲ್ಕು ವರ್ಷ ಆಗ್ಬೋದು ಆ್ಯಕ್ಚುಲಿ. ಈಗ ನಾವು ಮಾಡಿದಂಥ ಟ್ರಾನ್ಸ್ಪ್ಲಾಂಟೇಷನು ಅವ್ರು ಹೇಳಿದ ಪ್ರಕಾರ ಒಂದು ಮೂರು ತಿಂಗಳಿಗೆ ಆ ಪೇಷಂಟ್ಗೆ ಒಂದು ಆ ಸೌಲಭ್ಯ ಸಿಕ್ತು. ಕಾರಣ ಅಲ್ಲಿ ಈಗ ತ ನಾವು ಹೊಸದಾಗಿ ಶುರು ಮಾಡಿರೋದ ಒಂದು ಈ ಒಂದು ಪ್ರೋಗ್ರಾಮ್ ಆಗಿರೋದ್ರಿಂದ ಬೇಗ ಸಿಗ್ಲಿಕ್ಕೆ ಅನುಕೂಲ ಆಯಿತು ಆ್ಯಕ್ಚುಲಿ. ಅದರ್ವೈಸ್ ಒಂದು ನಾಲ್ಕರಿಂದ ಐದು ವರ್ಷ ಆದರೂ ಬೇಕಾಗುತ್ತೆ ಆ್ಯಕ್ಚುಲಿ. ಸೊ ಈ ಎರಡು ಥರದ್ದು ಟ್ರಾನ್ಸ್ಪ್ಲಾಂಟೇಷನ್ ಇರುತ್ತೆ. ಏನು ಟ್ರಾನ್ಸ್ಪ್ಲಾಂಟೇಷನಿಂದ ಏನು ಅಡ್ವಾಂಟೇಜ್ ಅಂದರೆ ಡಯಾಲಿಸಿಸ್ ಹೋಲಿಕೆ ಮಾಡಿದರೆ ಒಂದು ಕ್ವಾಲಿಟಿ ಆಫ್ ಲೈಫ್ಸ್ ಚೆನ್ನಾಗಿರುತ್ತೆ. ಒಬ್ಬ ವ್ಯಕ್ತಿಗೆ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದಾಗ ಅವರು ನಾರ್ಮಲ್ ಮನುಷ್ಯನ ಥರ ಜೀವನ ಮಾಡ್ಕೋಬೋದು. ಅವ್ರಿಗೆ ಆ ಆಹಾರ ಪಥ್ಯಗಳು ಸ್ವಲ್ಪ ಕಡಿಮೆ ಆಗುತ್ತೆ, ನೀರು ಎಷ್ಟು ಬೇಕಾದ್ರೂ ಕುಡಿಬೋದು, ಡಯಾಲಿಸಿಸ್ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ಸೊ ಎಸ್ಪೆಷಲಿ ಏನಂತಂದರೆ ಅವನು ಕೆಲಸ ಏನೇ ಮಾಡ್ತಿರ್ಬೋದು, ಅವನು ಆರ ಇದು ರೈತನಾಗಿರ್ಬೋದು, ಇಲ್ಲ ಅವರು ಆರ್ಮಿಲಿ ಕೆಲಸ ಮಾಡ್ತಿರ್ಬೋದು, ಅವರೆಲ್ಲ ಕಾರ್ಯ ಅವರು ಕೆಲಸ ಮಾಡೋಕ್ಕೆ ಒಂದು ಶಕ್ತಿ ಇರುತ್ತೆ. ಆಮೇಲೆ ಅವ್ರಿಗೆ ಆ ಒಂದು ಕ್ವಾಲಿಟಿ ಆಫ್ ಲೈಫ್ ಏನಿದೆ, ಒಬ್ಬ ನಾನು ಕೂಡ ನಾರ್ಮಲ್ ಮನುಷ್ಯನ ಥರ ಇದ್ದೀನಿ ಅನ್ನೋದು ಒಂದು ಒಂದು ಫೀಲಿಂಗ್ ಇರುತ್ತೆ. ಇಲ್ಲೇನಂತಂದರೆ ಅವನು ಜೀವನ ಪರ್ಯಂತ ಇಮ್ಯುನೋಸಪ್ರೆಸಿವ್ ಮೆಡಿಕೇಷನ್ಸ್ ಅಂತ ಏನಿದೆ ಅದು ಚಾಚೂ ತಪ್ಪದ ಹಾಗೆ ಅವನು ತಗೊಳ್ಬೇಕು. ಯಾವಾಗಲಾದರೂ ನಾವು ಅದನ್ನ ಮೆಡಿಸಿನ್ಸ್ ಏನಾದರೂ ನಿಲ್ಲಿಸಿದರೆ ರಿಜೆಕ್ಷನ್ ಆಗೋವಂಥ ಸಾಧ್ಯತೆ ಇರುತ್ತೆ ಆ್ಯಕ್ಚುಲಿ. ಸೊ ಈ ಎರಡು ಮಾತುಗಳು ಹೇಳಿ ನಾನಿಲ್ಲಿ ನಿಲ್ಲಿಸ್ತೇನೆ. ತಮಗೇನಾದರೂ ಸೊ ಇದು ಒಳ್ಳೆ ಪ್ರಶ್ನೆ, ಈಗ ಯಾಕೋಸ್ಕರ ಕಿಡ್ನಿ ಕಾಯಿಲೆ ಬರುತ್ತೆ ಅಂತ ಹೇಳಿ. ಸೊ ಈಗ ಈ ಒಂದು ಕಾರಣಗಳು ನಮ್ಮ ದೇಶಕ್ಕೆ ಬೇರೆ ಥರ ಇದೆ, ಬೇರೆ ದೇಶಗಳಲ್ಲೂ ಕೂಡ ಬೇರೆ ಥರ ಇದೆ. ಸೊ ಈ ಇತ್ತೀಚೆಗೆ ನಾವು ಲಾಸ್ಟ್ ಒಂದು ತರ್ಟಿ ಟು ಫಾರ್ಟಿ ಇಯರ್ಸು ಈ ನಮ್ಮ ಹೇಗೆ ನಮ್ಮ ಸಿವಿಲೈಸೇಷನ್ನು ಮತ್ತು ಅರ್ಬನೈಸೇಷನ್ ಆಗ್ತಾಯಿದ್ವಿ. ಈಗ ಡಯಾಬಿಟಿಸ್ ಒಂದು ಇದು ಸಂಖ್ಯೆಗಳು, ಡಯಾಬಿಟಿಸ್ ಬಳಲ್ತಿರೋ ಸಂಖ್ಯೆಗಳು ಹೆಚ್ಚಾಗ್ತಾ ಇದೆ ಆ್ಯಕ್ಚುಲಿ. ಕಾಮನೆಸ್ಟ್ ಕಾಸು ನಮ್ಮ ಇಂಡ್ಯಾದಲ್ಲಿ ಕಿಡ್ನಿಗೆ ನೂರು ಜನಕ್ಕೆ ಕಿಡ್ನಿ ಕಾಯಿಲೆ ಇದ್ದರೆ ಅದರೊಂದು ನಲವತ್ತರಿಂದ ಐವತ್ತು ಶೇಕಡ ಕಿಡ್ನಿ ಫೇಲಿಯರ್ಗೆ ಕಾರಣನೇ ಡಯಾಬಿಟಿಸ್ ಆ್ಯಕ್ಚುಲಿ. ಸೊ ಎರಡನೇದು ಬರುವಂಥದ್ದು ಕ್ರಾನಿಕ್ ಗ್ಲೋಮರುಲೋ ನೆಫ್ರೈಟಿಸ್ ಅಂತ ಹೇಳ್ತೀವಿ, ಮಧುಮೇಹ ರೋಗ, ಡಯಾಬಿಟಿಸ್. ಸೊ ಎರಡನೇ ಕಾರಣ ಕ್ರಾನಿಕ್ ಗ್ಲೋಮರುಲೋ ನೆಫ್ರೈಟಿಸ್ ಅಂತ ಹೇಳ್ತೀವಿ. ಈಗ ಡಯಾಬಿಟಿಸಲ್ಲಿ ಇರೋರಿಗೂ ಎಲ್ಲ ಡಯಾಬಿಟಿಸ್ ಪೇಷಂಟ್ಸ್ಗೂ ಕಿಡ್ನಿ ಕಾಯಿಲೆ ಬರಲ್ಲ. ಸೊ ನೂರು ಜನಕ್ಕೆ ಸಕ್ಕರೆ ಕಾಯಿಲೆ ಇದ್ದರೆ ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಜನಗಳಿಗೆ ಕಿಡ್ನಿ ಕಾಯಿಲೆ ಬರ್ಬೋದು. ಸೊ ಈ ಕಿಡ್ನಿ ಕಾಯಿಲೆ ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ ಅಂತ ನಮಗೆ ಗೊತ್ತಾಗಲ್ಲ. ಸೊ ಅನ್ಲೆಸ್ ಆ್ಯಂಡ್ ಅದರ್ವೈಸ್ ನಾವು ಹೋಗಿ ಈಗ ಡಯಾಬಿಟಿಸ್ ಗೊತ್ತಾದ ತಕ್ಷಣವೇ ನಾವು ಹೋಗಿ ಎರಡು ಸಿಂಪಲ್ ಪರೀಕ್ಷೆ, ಒಂದು ಮೂತ್ರ ಪರೀಕ್ಷೆ, ಯೂರಿನ್ ರೊಟೀನ್ ಅಂತ ಹೇಳ್ತೀವಿ, ಅದಕ್ಕೆ ಮೂವತ್ತು ರೂಪಾಯಿಂದ ನಲ್ವತ್ತು ರೂಪಾಯಿ ಖರ್ಚು ಬರ್ಬೋದು ಅದು, ಮತ್ತು ಒಂದು ಕ್ರಿಯಾಟಿನ್ ಅಂತ ಹೇಳಿ ಒಂದು ರಕ್ತ ಬ್ಲಡ್ ಪರೀಕ್ಷೆ. ಸೊ ಇವೆರಡು ಮಾಡೋದ್ರಿಂದ ನಮಗೆ ಅರ್ಲಿ ಸ್ಟೇಜಸಲ್ಲೇ ಡಿಟೆಕ್ಟ್ ಆಗುತ್ತೆ. ಒಂದು ವೇಳೆ ಅರ್ಲಿ ಸ್ಟೇಜಸಲ್ಲಿ ಡಿಟೆಕ್ಟ್ ಆದರೆ ನಾವು ಆ ಆ ಲೆವೆಲಿಂದನೇ ನಾವು ಕಂಟ್ರೋಲ್ ಮಾಡ್ಬೋದು, ಇಲ್ಲ ತುಂಬ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಆದರೆ ರಿವರ್ಸ್ ಕೂಡ ಮಾಡ್ಬೋದು. ಬಟ್ ಒಂದ್ಸಲಿ ಕ್ರಿಯಾಟಿನಿನ್ ಜಾಸ್ತಿ ಆಗಿ ಯೂರಿನಲ್ಲಿ ಪ್ರೋಟೀನ್ ಹೋಗೋಕ್ಕೆ ಶುರು ಆದಮೇಲೆ ಅದು ನಾನು ಏನು ಐದು ಹಂತ ಅಂತ ಏನು ಹೇಳಿದೆ ಅದು ಪ್ರೋಗ್ರೆಸ್ ಆಗ್ತಾ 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 ಹೋಗುತ್ತೆ. ಒಂದಲ್ಲ ಒಂದು ದಿವಸ ಅದು ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್ ಆ ಲೆವೆಲಿಗೆ ಬಂದೇ ಬರುತ್ತೆ. ಆವಾಗ ಡಯಾಲಿಸಿಸ್ ಟ್ರಾನ್ಸ್ಪ್ಲಾಂಟೇಷನ್ ಬಿಟ್ಟರೆ ಬೇರೆ ಆಪ್ಷನ್ಸ್ ಇರಲ್ಲ. ಎರಡನೇ ಕಾರಣ ಕ್ರಾನಿಕ್ ಗ್ಲೋಮರುಲೋ ನೆಫ್ರೈಟಿಸು, ಆಮೇಲೆ ಹೈಪರ್ ಟೆನ್ಷನಿಂದ ಬರುತ್ತೆ. ಆಮೇಲೆ ಇನ್ನೂ ಒಂದು ಟೆನ್ ಪರ್ಸೆಂಟ್ ಹೆರಿಡಿಟ್ರಿ ಇರುತ್ತೆ. ಸೊ ಹಾಂ ಹಾಂ
ಆರಂಭಿಕ ಹಂತದಲ್ಲಿ ಏನಾದ್ರು ಸಿಂಪ್ಟಮ್ ಕಾಣಿಸುತ್ತೆ ಕಿಡ್ನಿ ಸಮಸ್ಯೆ?
ಹಾಂ ಕಿಡ್ನಿ ಕಾಯಿಲೆಯಲ್ಲಿ ಈ ಕ್ರಾನಿಕ್ ಕಿಡ್ನಿ ಡಿಸೀಸಲ್ಲಿ ಆ ಕೊನೆ ಸ್ಟೇಜಸಲ್ಲಿ ಮಾತ್ರ ಸಿಮ್ಟಮ್ಸ್ ಬರುತ್ತೆ, ಅರ್ಲಿ ಸ್ಟೇಜಸಲ್ಲಿ ಬರಲ್ಲ. ಸೊ ಕೆಲವೊಂದು ಕಾಯಿಲೆ ಇದೆ ಅದರಲ್ಲಿ ಕ್ರಾನಿಕ್ ಗ್ಲೋಮರುಲೋ ನೆಫ್ರೈಟಿಸ್ ಅಂತ, ಅದು ಮಾತ್ರ ಒಂದು ಸೆಕೆಂಡ್ ಸ್ಟೇಜ್ ತರ್ಡ್ ಸ್ಟೇಜಲ್ಲೇ ನಮಗೆ ಕಾಲು ಊದು ಬರ್ಬೋದು ಅಥವಾ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ಬೋದು. ಸೊ ಇದು ಒಂದು ಅರ್ಲಿ ಸ್ಟೇಜಸಲ್ಲಿ ಗೊತ್ತಾಗುತ್ತೆ. ಬಟ್ ಸಾಮಾನ್ಯವಾಗಿ ಅದು ಕೊನೆ ಸ್ಟೇಜಿಗೆ ಬಂದಾಗ ಮಾತ್ರ ಗೊತ್ತಾಗುತ್ತೆ.
ಸರ್, ಇದು ವಂಶ ಪಾರಂಪರ್ಯವಾಗಿ ಏನಾದ್ರು ಬರುತ್ತೆ ಸರ್?
ಅದೇ ಅದೇ ಅದು ಒಂದು five to ten percent of the kidney disease ವಂಶ ಪರಂಪರವಾಗಿ ಬರುತ್ತೆ. ಕಾಮನಾಗಿ ಬರೋದು ಒಂದು ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ, autosomal dominant polycystic kidney disease ಅಂತ. ಅದು ಕಿಡ್ನಿಲಿ ಸಿಸ್ಟ್ಗಳಿರುತ್ತೆ. ಸೊ ಕಿಡ್ನಿ ದೊಡ್ಡದು ಆಗುತ್ತೆ, ಸಿಸ್ಟ್ಗಳಿರುತ್ತೆ, ಅದೊಂದು ಹತ್ತು ಪರ್ಸೆಂಟ್ ಇರುತ್ತೆ ಆ್ಯಕ್ಚುಲಿ.
ಹೆಚ್ಚು ಮದ್ಯಪಾನ ಮಾಡೋದ್ರಿಂದ ಜನಕ್ಕೆ ಅದೊಂದು ಭಾವನೆ ಇದೆ ಸರ್, ಹೆಚ್ಚು ಡ್ರಿಂಕರ್ಸ್ಗೆ ಹೆಚ್ಚು ಬರ್ತಾ ಇದೆ ಅಂತ ನಿಜ.
ಹಾಂ, ಡ್ರಿಂಕರ್ಸು ಸ್ಮೋಕಿಂಗು ಅದೇ ಪ್ರ ಡೈರೆಕ್ಟ್ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಇರಲ್ಲ. ಈಗ ಆಲ್ರೆಡಿ ನಮಗೆ ಕಿಡ್ನಿ ಕಾಯಿಲೆ ಇದ್ದರೆ ಅಂಥವರು ಸ್ಮೋಕಿಂಗು ಅಥವಾ ಡ್ರಿಂಕಿಂಗ್ ಮಾಡಿದಾಗ ಆ ಒಂದು ಪ್ರೋಗ್ರೆಷನ್ ಏನಿದೆ ಕಿಡ್ನಿ ಕಾಯಿಲೆ ಫಾಸ್ಟಾಗಿ ಪ್ರೋಗ್ರೆಸ್ ಆಗಿಬಿಡುತ್ತೆ.
ಈ ಲೈಫ್ ಸ್ಟೈಲು, ಫುಡ್ ಕಲ್ಚರ್ ಏನಾದ್ರು?
ಡೆಫಿನೆಟ್ಲಿ ಈ ಲೈಫ್ ಸ್ಟೈಲ್ಗೂ ಡಯಾಬಿಟಿಸ್ಗೂ ಲಿಂಕ್ ಇದೆ. ಸೊ ನಮ್ಮ ಲೈಫ್ ಸ್ಟೈಲು ನಾವು ಅಂದರೆ ಹೇಗೆ ಊಟ ಮಾಡ್ತೀವಿ, ಸೊ ನಾವು ನಮ್ಮ ಒಬೆಸಿಟಿ ಏನಾದರೂ ಇದೆಯಾ, ಇಂಥವ್ರಿಗೆ ಡಯಾಬಿಟಿಸ್ ಜಾಸ್ತಿ ರಿಸ್ಕು. ಸೊ ಡಯಾಬಿಟಿಸ್ ಜಾಸ್ತಿ ಇತ್ತಂದರೆ ಕಿಡ್ನಿ ಫೇಲಿಯರ್ ರಿಸ್ಕ್ ಜಾಸ್ತಿ ಆಗುತ್ತೆ. ಸೊ ಒಂದಕ್ಕೊಂದು ಕನೆಕ್ಟೆಡ್ ಇದೆ ಆ್ಯಕ್ಚುಲಿ.
ಈಗ ರಿಜಿಸ್ಟ್ರೇಷನ್ ಎಷ್ಟಿದೆ ಸರ್?
ಈಗ ಆದಿಚುಂಚನಗಿರಿಲಿ ಇಲ್ಲಿವರೆಗೂ ಒಂದು ಒಂದು ಐವತ್ತರಿಂದ ಅರವತ್ತು ಪೇಷಂಟ್ಸ್ ರಿಜಿಸ್ಟರ್ ಎಲ್ಲ ಬ್ಲಡ್ ಗ್ರೂಪಲ್ಲಿ A B A B A blood group ಮತ್ತು ಓ ಬ್ಲಡ್ ಗ್ರೂಪಲ್ಲಿ across the blood group around sixty to seventy percent patients ಇದ್ದಾರೆ. ಒಂದೊಂದು ಬ್ಲಡ್ ಗ್ರೂಪಲ್ಲಿ ಒಂದು ಹತ್ತರಿಂದ ಹದ್ ಹನ್ನೆರಡು ಹದಿನೈದು ಪೇಷಂಟ್ಸ್ ಇದ್ದಾರೆ ಆ್ಯಕ್ಚುಲಿ.
ಡಯಾಲಿಸಿಸ್ ಇದ್ದಾರಾ ಸರ್ ಅವರೆಲ್ಲ?
ಹೌದು, ಎಲ್ಲ ಡಯಾಲಿಸಿಸ್.
ಡಯಾಲಿಸಿಸಲ್ಲಿ ಇರ್ತಾರೆ. ಡಯಾಲಿಸಿಸ್ ಮಾಡಿ ಒಂದು ತಿಂಗಳು ಆಗಿರಬೇಕು ಡಯಾಲಿಸಿಸ್ ಶುರುವಾಗಿ ರಿಜಿಸ್ಟ್ರೇಷನ್ ಮಾಡೋಕ್ಕೆ. ತುಂಬ ಅರ್ಲಿ ಸ್ಟೇಜಸಲ್ಲೇ ಕಿಡ್ನಿ ಪ್ರಾಬ್ಲಮ್ ಇರೋರು ರಿಜಿಸ್ಟರ್ ಮಾಡೋಕ್ಕಾಗಲ್ಲ. ಸೊ ಡಯಾಲಿಸಿಸ್ ಅದು ಜೀವ ಸಾರ್ಥಕತೆ ಅಂತ ಏನು ಆರ್ಗನೈಸೇಷನ್ ನಾನು ಹೇಳಿದೆ, ಅವ್ರದ್ದೊಂದು ಪಾಲಿಸೀಸ್ ಇದೆ. ಆ ಪಾಲಿಸಿ ಪ್ರಕಾರ ಡಯಾಲಿಸಿಸ್ ಮಾಡಿ ಅಟ್ಲೀಸ್ಟ್ ಎರಡರಿಂದ ಮೂರು ತಿಂಗಳು ಆಗಿರಬೇಕು, ಅದಾದಮೇಲೆ ರಿಜಿಸ್ಟರ್ ಮಾಡಿ. ಹೌದು, ಅಂದರೆ ಈ ಒಂದು ಈಗ ಎಲ್ಲ ಮಾತ್ರೆಗಳಿಗೂ ಆಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಕೆಲವೊಂದು ನೆಫ್ರೋಟಾಕ್ಸಿಕ್ ಅಂತಂದರೆ ಮೂತ್ರಪಿಂಡಕ್ಕೆ ತೊಂದರೆ ಆಗುವಂಥ ಒಂದು ಮಾತ್ರೆಗಳಿರುತ್ತೆ. ಅಂದರೆ ಉದಾಹರಣೆಗೆ ನಾವು ನೋವಿನ ಮಾತ್ರೆಗಳಿರ್ಬೋದು. ಸೊ ಅದು ಕೆಲವ್ರಿಗೆ ನಾವು ಓವರ್ the counter medicines ತೊಗೊಳ್ತೀವಿ. ಈಗ ನಮಗೇನೋ ತಲೆನೋವು ಇತ್ತಂದರೆ ನಾವು ಮೆಡಿಕ ಸಾಮಾನ್ಯವಾಗಿ ಡಾಕ್ಟ್ರ್ ಹತ್ರ ಹೋಗಿ ಒಂದು ಅರ್ಧ ಗಂಟೆ ಕಾಯಬೇಕು, ಅವನು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ಬೇಕು, ಆಮೇಲೆ ಮೆಡಿಕಲ್ ಶಾಪಿಗೆ ಹೋಗಿ ತೊಗೋಬೇಕು ಅನ್ನೋ ಡೈರೆಕ್ಟಾಗಿ ಹೋಗಿ ಮೆಡಿಕಲ್ ಶಾಪಲ್ಲಿ ತೊಗೊಳ್ತಾರೆ. ಅದಕ್ಕೆ ಓವರ್ the counter medicines. ಅವ್ನು ತಲೆನೋವಿಗೆ ಮೆಡಿಸಿನ್ ಕೊಟ್ಟರೆ ಕೊಡ್ತಾನೆ, ಮಂಡಿ ನೋವಿಗೆ ಅಂತ ಕೊಡ್ತಾನೆ. ಸೊ ಆ ಈ ಪೇನ್ ಕಿಲ್ಲರ್ಸ್ ತೊಗೊಂಡ್ರೆ ಪ್ರಾಬ್ಲಮ್ ಆಗಿರುತ್ತೆ. ಸೊ ಒಂದು ಕೆಲವು ಸಲ ಒಂದೇ ಮಾತ್ರೆಗೆ ಆಗ್ಬೋದು. ಡೋನರ್ ಡೆತ್ಸು ಭಾಳ rare actually, very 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 rare actually. ಆಗಲ್ಲ ಅಂತಲ್ಲ, ಒಂದು ಪರ್ಸೆಂಟ್ಗಿಂತ ಕಡಿಮೆ ಇರುತ್ತೆ. ಸೊ ಇದು ಯಾವ ಆರ್ಗನ್ ಶಸ್ತ್ರಚಿಕಿತ್ಸೆ ಮೇಲೆ ಡಿಪೆಂಡ್ ಆಗುತ್ತೆ. ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಇದರಲ್ಲಿ ಭಾಳ ಕಡಿಮೆ. ಸೊ ಒಂದು percent point one percent ಇರಬೇಕು.
Point one percent, point not one Urologist and transplant surgeon.
so ಇದ್ರ ಬಗ್ಗೆ doctor.
ನಾನು ನನ್ನ ಹೆಮ್ಮೆ ಅಂದರೆ ನಾನು ಚುಂಚನಗಿರಿಯಲ್ಲೇ ಓದಿದ್ದು. ನಮ್ಮ ಡಾಕ್ಟರ್ ಕೆ ಶಿವಕುಮಾರ್ ಅವರ ಸ್ಟೂಡೆಂಟ್ ನಾನು. ಯಾಕೆ ಅದೊಂದು ಹೆಮ್ಮೆ ವಿಷಯ. ಯಾಕೆಂದರೆ ನಾನು ಅದು ಮುಗಿಸ್ಕೊಂಡು ಬಾಂಬೆಯಲ್ಲಿ ನಾನು ಎಮ್ ಸಿ ಎಚ್ ಮಾಡ್ಕೊಂಡ್ಬಂದೆ, ಕಿಡ್ನಿ ರಿಲೇಟೆಡ್ ಸರ್ಜರೀಸ್ ಎಲ್ಲ. ಸೊ ಮುಗಿಸ್ಕೊಂಡು ಬಂದು ನಾನು ಬೆಂಗಳೂರಲ್ಲಿ ನಮ್ಮದೇ ಆದ ಸಂಸ್ಥೆ ಬಿ ಜಿ ಎಸ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಬಿ ಜಿ ಎಸ್ ಗ್ಲೋಬಲ್ ಅಂತ ನಮ್ಮದು ಉತ್ತರಹಳ್ಳಿಯಲ್ಲಿದೆ. ಸೊ ಅಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮತ್ತು ಡಾಕ್ಟರ್ ಅನಿಲ್ ಸೇರಿ ಆಲ್ಮೋಸ್ಟು ಬಿಗಿನಿಂಗಿಂದನೂ ಇದ್ದೀವಿ. More than thousand five hundred transplant ನಾವು ಅಲ್ಲಿ ಮಾಡಿದ್ದೀವಿ. ಸೊ ಒಮ್ಮೆ ಹಿಂಗೆ ಶಿವಕುಮಾರ್ ಸರ್ನ ಮೀಟ್ ಮಾಡಿದ್ವಿ. ಮಾಡಿ ನಾವು ಏನಾರು ಮಾಡಿ ಸ್ಟಾರ್ಟ್ ಮಾಡಬೇಕು ಅಂತ ಕೇಳಿದಾಗ ಅವರು ಒಂದು ಒಪ್ಪಿಗೆ ಕೊಟ್ಟರು, ಮಾಡಿ ಅಂತ. ಹಂಗೆ ಅದೇ ಥರ ಸುಜ ಒಂದು ಸೌಲಭ್ಯನೂ ಕೊಟ್ಟರು ನಮಗೆ. ಈಗ ಹೆಂಗಿದೆ ಅಂದರೆ ನಮ್ಮ ಚುಂಚನಗಿರಿಯಲ್ಲಿ ಸೌಲಭ್ಯ ಕಟಿಂಗ್ ಎಡ್ ಟೆಕ್ನಾಲಜಿ ಅಂತ ಹೇಳ್ತೀವಿ ನಾವು. ಅಂದರೆ ನಮ್ಮ ಯಾವುದೇ ಕಾರ್ಪೊರೇಟ್ ಹಾಸ್ಪಿಟ್ಲ್ಗಿಂತನೂ ಕಮ್ಮಿ ಇಲ್ಲ, ನಮ್ಮ ಹಾಸ್ಪಿಟ್ಲ್ ಅದಕ್ಕಿಂತನೂ ಕಮ್ಮಿ ಇಲ್ಲ. I C you care ಆಗಿರ್ಬೋದು, ಬ್ಲಡ್ ಬ್ಯಾಂಕ್ ಕೇರ್ ಆಗಿರ್ಬೋದು, ಶಸ್ತ್ರಚಿಕಿತ್ಸೆ ಕೊಠಡಿಗಳಾಗಿರ್ಬೋದು, ನಮ್ಮ ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಯಾವುದಕ್ಕೂ ಏನೂ ಕಮ್ಮಿ ಇಲ್ಲ. ಆಮೇಲೆ ನಾವು ಅಲ್ಲಿ ಮಾಡ್ತಾ ಇರೋದು ಕಿಡ್ನಿದೊಂದು ಟ್ರಾನ್ಸ್ಪ್ಲಾಂಟ್ ಒಂದೇ ಅಲ್ಲ, ಆಲ್ ಕಿಡ್ನಿ ರಿಲೇಟೆಡ್ ಸರ್ಜರೀಸ್ ಮಾಡ್ತಾ ಇದ್ದೀನಿ ನಾನು ಅಲ್ಲಿ. ಕೀ ಹೋಲ್ ಸರ್ಜರೀಸು ಬೆಂಗಳೂರಲ್ಲಿ, ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೈಸೂರಲ್ಲೂ ಕೆಲವು ಹಾಸ್ಪಿಟ್ಲ್ಗಳಲ್ಲಿ ಅದು ಮಾಡಲಿಕ್ಕಾಗಲ್ಲ. ನಾನು ಇವಾಗ ಅವ್ರಿಗೆ ಮಾಡಿದ್ದು ಲ್ಯಾಪ್ರೋಸ್ಕೋಪಿಕ್ ಡೋನರ್ ನೆಫ್ರೆಕ್ಟಮಿ ಅಂತ ಹೇಳ್ತೀವಿ. ಅಂದರೆ ಕೀ ಹೋಲಲ್ಲಿ ಕಿಡ್ನಿ ತೆಗೆದಿರೋದು ಅಂದರೆ ಎಷ್ಟು ಬೇಗ ರಿಕವರಿ ಆಗ್ತಾರೆ ಅಂದರೆ ಅದನ್ನ ನೀವು ಅವ್ರ ಬಾಯಲ್ಲೇ ಕೇಳಬೇಕು, ಡೋನರ್ ಕೈ ಬಾಯಲ್ಲೇ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವತ್ತು ಸಂಜೆಗೆ ನಾವು ಕುಡಿಲಿಕ್ಕೆ ಕೊಡ್ತೀವಿ, ಓಡಾಡಿಸ್ತೀವಿ, ಬೆಳಗ್ಗೆ ತಿಂಡಿ ಕೊಡ್ತೀವಿ. ಸೇಮ್ ಸಿಸೇರಿಯನ್ ಸೆಕ್ಷನ್ ಆದಾಗ ಸ್ಮಾಲ್ ಇನ್ಸಿಷನ್ ಹಾಕಿ ಕಿಡ್ನಿ ತೆಗೆದು ಆಪ್ರೇಷನ್ ಮಾಡೋದು ಕಸಿ. ಅವ್ರಿಗೇನು ಯಾವುದೇ ಥರ ಗ ಯೂಶ್ವಲಿ ಎಲ್ಲ ಆಪ್ರೇಷನ್ಗೆ ಹೋಗಬೇಕು ಅಂದರೆ ಎಲ್ಲರೂ ಗಾಬರಿ ಆಗುತ್ತೆ, ಎಲ್ಲರಿಗೂ ಹೆದರಿಕೆ ಆಗುತ್ತೆ. ಬಟ್ ಆಪ್ರೇಷನ್ ಆದಮೇಲೆ ಅವ್ರ ರೋಗಿ ಅವ್ರ ಬಾಯಿಂದ ಕೇಳಿದಾಗಲೇ ಗೊತ್ತಾಗುತ್ತೆ, ಓ ಇದು ಇಂಥ ಆಪ್ರೇಷನ್ ಇಷ್ಟು ಸಿಂಪಲ್ ಆಗಾಯ್ತಾ ಅಂತ. ಬೇರೆ ಕಡೆ ದೊಡ್ಡ ಆಪ್ರೇಷನ್ ಮಾಡ್ತಾರೆ, ರಿಬ್ಬೆಲ್ ಕಟ್ ಮಾಡ್ತಾರೆ, ಸ್ಕಾರ್ ಉಳ್ಕೊಳ್ಳುತ್ತೆ, ಎಲ್ಲ ಕಾಣುತ್ತೆ, ಕಿಡ್ನಿ ಕೊಟ್ಟಿದ್ದಾರೆ ಅನ್ನೋ ಅಂತ ಟ್ರೇಡ್ ಮಾರ್ಕ್ ಅದು. ಇಲ್ಲಿ ನಮ್ದು ಹಂಗಲ್ಲ, ಸ್ಮಾಲ್ ಇನ್ಸಿಷನ್ ಇಷ್ಟೇ, ಇಷ್ಟರಲ್ಲೇ ನಾನು ನನ್ನ ಕಿಡ್ನಿ ತೆಗೆದು ಅವ್ರಿಗೆ ಹಾಕಿದ್ದೀವಿ. ಸೊ ಕಿ ಬೇರೆ ನಮ್ದು ಈಗ ನಮ್ಮ ಹಾಸ್ಪಿಟ್ಲಲ್ಲಿ ಅದರ್ ದನ್ ಕಿಡ್ನಿ ಇದು ಲೇಸರ್ಸ್ ಇದೆ. ಈಗ prostate high end, very high end stone surgeries ಆಗ್ಬೋದು, ಲೇಸರ್ ಸರ್ಜರೀಸ್ ಆಗ್ಬೋದು, ಕಂಪ್ಲೀಟ್ ಈಗ ಕಾಂಪ್ರಹೆನ್ಸಿವ್ ಕೇರ್ ಅಂದರೆ ಕಿಡ್ನಿ ಸಮಸ್ಯೆ ಬಂದರೆ ಅಲ್ಲಿ ಅವ್ರಿಗೆ ಎಲ್ಲ ಸಮಸ್ಯೆಗೂ ಪರಿಹಾರ ಇದೆ ಅಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ. ಈಗ ಬಿ ಚುಂಚನಗಿರಿಯಲ್ಲಿ ಯಾವುದೇ ಸಮಸ್ಯೆ, ಪೀಡಿಯಾಟ್ರಿಕ್ ಆಗಿರ್ಬೋದು, ಜಿ ಫೀಮೇಲ್ ಯೂರಾಲಜಿ ಆಗಿರ್ಬೋದು, ಕಿಡ್ನಿ ಕ್ಯಾನ್ಸರ್ ಆಗಿರ್ಬೋದು, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿರ್ಬೋದು, so end to end care ಅಂತ ಹೇಳ್ತೀವಿ. ಎಲ್ಲ ಸುಸಜ್ಜಿತವಾದ ಸಮಸ್ಯೆಗಳಿಗೆ ಕೇರ್ ಅಂತಿದೆ ಅಲ್ಲಿ. ಆಮೇಲೆ ಸ್ವಾಮೀಜಿಯವರು ನಮಗೆ ಅದೇ ಅಷ್ಟೇ ಆದ ನಮಗೆ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟಿದ್ದಾರೆ. ಸೊ ನಾ ನಾವು ನಿಮ್ಮ ಹತ್ರ ಏನು ಕೇಳ್ಕೊತೀನಿ ಅಂದರೆ ಈ ಸಮಯದಲ್ಲಿ ಪತ್ರಕರ್ತ ಬಾಂಧವರ ಹತ್ರ ಎರಡಿದೆ. ಒಂದು <clears throat> dialysis. Dialysis ಸಾಮಾನ್ಯ ಜನಗಳಿಗೆ ಅದು ಎಟ್ಸೋಕ್ಕಾಗಲ್ಲ. ನಾವು ಒಂದು ಕ್ವಾಲಿಟಿ ಡಯಾಲ್ ಡಯಾಲಿಸಿಸ್ ಮಾಡಬೇಕು ಅಂದರೆ ಮಿನಿಮಮ್ ಖರ್ಚು ಏಳ್ನೂರಿಂದ ಎಂಟುನೂರು ರೂಪಾಯಿ ಆಗುತ್ತೆ. That is a minimum ಅದು. ಯಾಕೆಂದರೆ ಅದು ಫಿಲ್ಟ್ರ್ ಯೂಸ್ ಮಾಡೋದು, ವಾಟ್ರ್ ಯೂಸ್ ಫಿಲ್ಟ್ರ್ ಯೂಸ್ ಮಾಡೋದು, ಎಲೆಕ್ಟ್ರಿಸಿಟಿ, ಆ ಮಿಷಿನ್ ಖರ್ಚು, ಅದು ಮಿನಿಮಮ್ ಆಗೇ ಆಗುತ್ತೆ. ಬೇರೆ ನಮ್ಮ ಸರೌಂಡಿಂಗ್ ಅಂದರೆ ನಮ್ಮ ನೆಕ್ಸ್ಟು ಪಕ್ಕದ ರಾಜ್ಯಗಳಲ್ಲಿ ಅಂದರೆ ಈಗ ನಾವು ತೆಲಂಗಾಣ ತೊಗೋಬೋದು, ಆಂಧ್ರ ಪ್ರದೇಶ ತೊಗೋಬೋದು, ಗುಜರಾತ್ ತೊಗೋಬೋದು, ತಮಿಳ್ನಾಡು ತೊಗೋಬೋದು. ಅಲ್ಲೆಲ್ಲ ಗೌರ್ಮೆಂಟಿಂದನೇ A B R K scheme ಅಥವಾ ನ್ಯಾಷನಲ್ ಹೆಲ್ತ್ ಮಿಷನ್ ಕೆಳಗಡೆ ಮೋದಿ ಅವ್ರದ್ದು, ಸಾರಿ ಮೋದಿ ಅವ್ರ ಕೆಳಗಡೆ ಒಂದು ಸ್ಕೀಮ್ ಇದೆ. ಆ ಸ್ಕೀಮ್ ಅಡಿಯಲ್ಲಿ ಡಯಾಲಿಸಿಸ್ಗೆ ಅಂತ ದುಡ್ಡು ಕೊಡ್ತಾರೆ, ಎಲ್ಲ ಸ್ಟೇಟ್ಗಳು ಕೊಡ್ತಾರೆ. ನಾವು ನಿಮ್ಮಲ್ಲಿ ಕೇಳ್ಕೊ ಅದನ್ನು ಈಗ ಓನ್ಲಿ ಫ್ಯೂ ಗೌರ್ಮೆಂಟ್ ಕಾಲೇಜಿಗೆ ಕೊಟ್ಟಿದ್ದಾರೆ. ಆಮೇಲೆ ತಾಲೂಕು ಹಾಸ್ಪಿಟ್ಲ್ಗಳಲ್ಲಿ ಅದನ್ನು ಮಾಡಿ ಅಂತ ಕೊಟ್ಟಿದ್ದಾರೆ. ಬಟ್ ತಾಲೂಕು ಹಾಸ್ಪಿಟ್ಲಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ಅಲ್ಲಿ ಡಾಕ್ಟ್ರುಗಳಿಲ್ಲ, ಆಮೇಲೆ ಮಲ್ಟಿಪಲ್ ಸ್ಪೆಷಾಲಿಟಿ ಇಲ್ಲ ಅಲ್ಲಿ. ಸೊ ಈ ನಾವು ಚುಂಚನಗಿರಿ ಹಾಸ್ಪಿಟ್ಲಲ್ಲಿ ಎಲ್ಲ ಸ್ಪೆಷಾಲಿಟಿ ಇದೆ, ಮಿಷಿನ್ಸ್ ಇದೆ, ಎಲ್ಲ ಇದೆ. ನಾವು ಅವರು ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ದೀವಿ, ಇದೇ ಥರ ಬೇರೆ ರಾಜ್ಯದವ್ರಿಗೆ ಏನು ಕೊಡ್ತಾ ಇದ್ದಾರೆ ಅದೇ ಮಾದರಿಯಲ್ಲಿ ನಮಗೂ ಸ್ವಲ್ಪ ಕೊಡಿ ನಾವು ಜನಗಳಿಗೆ. ಯಾಕೆಂದರೆ ನಮ್ಮದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಇದ್ದಾಗ ಈಗ ಕಿಡ್ನಿ ಪ್ರಾಬ್ಲಮ್ ಇದ್ದವ್ರಿಗೆ ಎಲ್ಲ ಥರ ಪ್ರಾಬ್ಲಮ್ಗಳಿರುತ್ತೆ. ಅದು ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಲಂಗ್ ಪ್ರಾಬ್ಲಮ್ ಇರುತ್ತೆ, ಬ್ರೈನ್ದು ಇಶ್ಯೂಸ್ ಇರುತ್ತೆ, ಎಲ್ಲ ಪ್ರಾಬ್ಲಮ್ ಇರುತ್ತೆ. ಅದೆಲ್ಲ ಒಂದೇ ಸೂರಿನಡಿ ಇದೆ ನಮ್ಮಲ್ಲಿ. ಆಮೇಲೆ ಸುಸಜ್ಜಿತವಾಗಿದೆ ಅದು. ಡಯಾಲಿಸಿಸು ಎರಡು ಬರೀ ನೀರು ತೆಗೆಯೋದಷ್ಟೇ ಅಲ್ಲ, ಅದನ್ನು ಡಯಾಲಿಸಿಸ್ನ ಎಫೆಕ್ಟಿವ್ ಆಗಿ ಮಾಡಿದ್ರಷ್ಟೇ ಅವರು long term survival, quality of care, quality of treatment ಸಿಗೋದು. ಸುಮ್ಮನೆ ಬ ಡಯಾಲಿಸಿಸ್ ಎರಡು ಗಂಟೆ ಮೂರು ಗಂಟೆ ಮಾಡಿ ಕಳಿಸೋದಲ್ಲ ಅದು. ಅದು ಒಳಗಿರೋ ಟಾಕ್ಸಿನ್ಸ್ ನೀಟಾಗಿ ತೆಗಿಬೇಕು, ಅದನ್ನ ಮಾನಿಟ್ರ್ ಮಾಡಬೇಕು. ಅದಕ್ಕೆ ಆದ ಒಂದು ಡಯಟಿಷಿಯನ್ಸ್ ಇರ್ತಾನೆ, ಪ್ರೋ ಮತ್ತು ನೆಫ್ರಲಿಸ್ಟ್ ನೋಡ್ತಾ ಇರ್ತಾರೆ, ಪ್ರೋಟೀನ್ ಅಂಶ ಏನೇನು ಬೇಕು, ಯಾವುದಾದ್ರು ಬೇಕು ಅಂತ ಅದು, ಮತ್ತು ವೈಟಮಿನ್ಸ್ ಆಗಿರ್ಬೋದು, ಮೇ ಅವ್ರಿಗೆ ಇಂಜೆಕ್ಷನ್, ಒಂದು ಎರ್ಥ್ರೋಪಾಟಿ ಇಂಜೆಕ್ಷನ್ ಅಂತ ಬರುತ್ತೆ, ಅದು ಗೌರ್ಮೆಂಟಿಂದ ಕೊಡ್ತಾರೆ ಬೇರೆ ಕಡೆ. ಈಗ ಪಕ್ಕದಲ್ಲೇ ಆಂಧ್ರದಲ್ಲಿ ಹೇಳಬೇಕು ಅಂದರೆ ಒಂದು ಡಯಾಲಿಸಿಸ್ಗೆ ಗೌರ್ಮೆಂಟಿಂದ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತಾರೆ. ಪ್ಲಸ್ ರೋಗಿಗೇ ಅವರು ಎರ್ಥ್ರೋಪಾಟಿ ಇಂಜೆಕ್ಷನ್ ಫ್ರೀಯಾಗಿ ಕೊಡ್ತಾರೆ, ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಫ್ರೀಯಾಗಿ ಕೊಡ್ತಾರೆ. ಆಮೇಲೆ ಪಿಕಪ್ ಆ್ಯಂಡ್ ಡ್ರಾಪು, ಅವ್ರಿಗೆ ಮನೆಯಿಂದ ಹಾಸ್ಪಿಟ್ಲಿಗೆ ಪಿಕಪ್ ಆ್ಯಂಡ್ ಡ್ರಾಪು ಕೊಡ್ತಾ ಇದ್ದಾರೆ ಆ ಥರ. ಸೊ ನಾವು ಮೊನ್ನೆ ನಮ್ಮ ಹಾಸ್ಪಿಟ್ಲಿಗೆ, ಚುಂಚನಗಿರಿ ಹಾಸ್ಪಿಟ್ಲಿಗೆ ಚಲುವರಾಯಸ್ವಾಮಿ ಅವರು ಬಂದಿದ್ದರು, ನಮ್ಮ ಮಿನಿಸ್ಟ್ರು, ಮಂಡ್ಯದ ಉಸ್ತುವಾರಿ ಸಚಿವರು ಆಗಿದ್ದಾಗ. ನಮ್ಮ ಶಿವಕುಮಾರ್ ಸರ್ ಕಡೆಯಿಂದ ಒಂದು ಮನವಿನೂ ಕೊಟ್ವಿ ಅವ್ರಿಗೆ, ಹಿಂಗೆ ಹಿಂಗೆ ಮಾಡಿಸ್ಕೊಡಿ ಅಂತ. ಅದು ಈಗ ಹೆಲ್ತ್ ಸೆಕ್ರೆಟ್ರಿ ಹತ್ರನೂ ಹೋಗಿದೆ, ಡಿಸ್ಕಷನ್ ಆಗ್ತಾ ಇದೆ. ಸೊ ನಿಮ್ಮ ಪತ್ರಕರ್ತರ ಅವ್ರ ಕಡೆಯಿಂದ ಅದೊಂದು ಪಾಸಿಟಿವ್ ಆಗಿ ನಾನು ಮುಂದೆ ಹೋದರೆ ಅದು ಆದರೆ ತುಂಬ ಹೆಲ್ಪ್ ಆಗುತ್ತೆ.
ಏನ್ ಮನವಿ ಕೊಟ್ಟಿಲ್ಲ sir?
Dialysis, free dialysis government ಕಡೆಯಿಂದ under under A B R K under A B R K ಸ್ಕೀಮಲ್ಲಿ ಆಯುಷ್ಮಾನ್.
ಆಯುಷ್ಮಾನ್ ಭಾರತ್
ಎಷ್ಟು ಜಿಲ್ಲಾಸ್ಪತ್ರೆಗಳಲ್ಲಿ ಏನಾದ್ರು ಮಾಡ್ತಾ ಇದ್ದಾರೆ?
ಈಗ ಅದು ನಾಲ್ಕೈದು ಜಿಲ್ಲಾಸ್ಪತ್ರೆಗಳಲ್ಲಿ ಕೊಟ್ಟಿದ್ದಾರೆ ಅಷ್ಟೇ ಇಡೀ ಕರ್ನಾಟಕದಲ್ಲಿ. ಸೊ ಆಮೇಲೆ ತಾಲೂಕಲ್ಲೂ ಕೊಟ್ಟಿದ್ದಾರೆ, ತಾಲೂಕುಗಳಲ್ಲಿ ಮಾಡಬೇಕು ಅಂತ. ಈ ಥರ ರೂರಲಲ್ಲಿರೋದ್ರಿಂದ ಈ ಥರ ಈಗ ಈಗ ಹೆಂಗಂದರೆ ಈಗ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಎಲ್ಲ ಕಡೆ ಟ್ರೀಟ್ಮೆಂಟ್ ಕೊಡ್ತಾರೆ. ಎಲ್ಲ ಅಂದರೆ ಈಗ ಸ್ಮಾಲ್ ಸ್ಮಾಲ್ ನರ್ಸಿಂಗ್ ಹೋಮಲ್ಲೂ ಟ್ರೀಟ್ಮೆಂಟ್ ಕೊಡ್ತಾರೆ ಬಿ ಪಿ ಎಲ್ ಕಾರ್ಡ್. ಅದೇ ಥರ ಇದನ್ನು ಇನ್ವಾಲ್ವ್ ಮಾಡಿ ಅಂತ ಕೇಳ್ತಾ ಇದ್ದೀವಿ ಡಯಾಲಿಸಿಸ್ ಅವ್ರಿಗೂ.
ಈ ಕಿಡ್ನಿದು ಸರ್ ಯಶಸ್ವಿನಿ ಅಂಡರ್ ಬರುತ್ತಾ ಸರ್?
ಬರಲ್ಲ ಅಲ್ಲ, ಹಾಂ ಕಿಡ್ನಿ ಸರ್ ಬರುತ್ತೆ ಸರ್, ಬರುತ್ತೆ.
ಅದು ಅದು ಜನರಿಗೆ ಅದು ಪಾಪ ಹೋಗ್ಬೋದೇನೋ
ಕಿಡ್ನಿ ಬೇರೆ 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 ಸರ್ಜರಿಗಳಿಗೆ ಬರ್ತಾ ಇದೆ, ಬೇರೆ ಬೇರೆ ಸರ್ಜರಿ. ಡಯಾಲಿಸಿಸ್ ಬರ್ತಾ ಇಲ್ಲ, ಡಯಾಲಿಸಿಸ್ ಯಾವುದೇ ಸ್ಕೀಮಲ್ಲಿ ಬರ್ತಾ ಇಲ್ಲ.
ಈಗ ಪೇರೆಂಟ್ಸ್ ತಂದೆ ಮಗು ಕೊಡೋದಕ್ಕೆ ಅದು ಪ್ರೊಸೀಜರ್ ಎಷ್ಟು ದಿನ ಇರುತ್ತೆ ಸರ್? ಅದು ಯಾವ ಥರ ಸರ್?
ಹ್ಞೂ ಈಗ ಒಂದು ಅದು ಎರಡು ಥರ ಪ್ರೊಸೀಜರ್ ಇರುತ್ತೆ. ಅದು ಈಗ ಪೇರೆಂಟ್ಸು ಮಕ್ಕಳು ಕೊಡೋದು, ಹಸ್ಬೆಂಡು ವೈಫು ಕೊಡೋದು, ಸಿಸ್ಟ್ರು ಬ್ರದರ್ ಕೊಡೋದು. ಅದಕ್ಕೆ ಏನಾಗುತ್ತೆ, ಒಂದು ಒಂದು ರೋಟ ಇದಿರುತ್ತೆ ನಮ್ಮದು, ಏನೇನಿರುತ್ತೆ, ಯಾವುದಾದ್ರು ಕ್ಲಿಯರೆನ್ಸ್ ಅಂತಿರುತ್ತೆ, ಅವ್ರದ್ದು ಫ್ಯಾಮಿಲಿ ಟ್ರೀ ತರಬೇಕು, ಮತ್ತು ಅವ್ರ ಹಣಕಾಸು ಎಲ್ಲ ಒಂದು ಫ್ಯಾಮಿಲಿ ಟ್ರೀ. ಅದನ್ನು ನಮ್ಮದೇ ಆದ ಒಂದು ಕಮಿಟಿ ಇರುತ್ತೆ ನಮ್ಮ ಹಾಸ್ಪಿಟ್ಲಲ್ಲಿ, ಫಸ್ಟ್ ಡಿಗ್ರಿ ರಿಲೇಷನ್ಸ್ ಅಂತ ಹೇಳ್ತೀವಿ, ಒಂದು ಫಸ್ಟ್ ಡಿಗ್ರಿ ರಿಲೇಷನ್ಸ್. ಅದೆಲ್ಲ ತರೋಷ್ಟೊತ್ತಿಗೆ ನಾವು ಅವ್ರನ್ನ ಡಯಾಲಿಸಿಸ್ನ ನೀಟಾಗಿ ಪ್ರಿಪೇರ್ ಮಾಡಬೇಕು, ಫಸ್ಟು ಟ್ರಾನ್ಸ್ಪ್ಲಾಂಟ್ಗೆ ಪ್ರಿಪೇರ್ ಮಾಡಬೇಕು. ಅವ್ರನ್ನ ಪ್ರಿಪೇರ್ ಮಾಡಿ ಮಾಡಿದ್ರೆ ಯಾವುದೇ ಥರ ಕಾಂಪ್ಲಿಕೇಶನ್ಸ್ ಆಗಲ್ಲ. ಸೊ ಅದೆಲ್ಲ ಮಾಡಲಿಕ್ಕೆ ನಮ್ಗೆ minimum one and half to two months ಬೇಕು, ಅದು ಮಿನಿಮಮ್. ಈಗ ಇವ್ರಿಗೆ ಹೇಳಿದ್ವಿ, ಯಾರಿಗೆ ನಮ್ಮ ಹೇಮಂತ್ ಅವರಿಗೆ ಅದು ಕಾಂಪ್ಲಿಕೇಶನ್ ಆಯಿತು ಅಂತ. ಯಾಕೆ ಆಯಿತು ಅಂದರೆ ಅವರಿಗೆ ಡಯಾಲಿಸಿಸ್ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ. ಅದು ಡಯಾಲಿಸಿಸ್ ಅವರು ಹಾಸನದಲ್ಲಿ ಮಾಡಿಸ್ಕೊತಾ ಇದ್ರು. ನಾವು ಯೂಶ್ವಲಿ ಏನು ಮಾಡ್ತೀವಿ, ನಮ್ಮ ಹಾಸ್ಪಿಟ್ಲಲ್ಲಿ ನಮ್ಮ ಮುಖ ಸಮ್ಮುಖದಲ್ಲಿ ಅವ್ರನ್ನ ಡಯಾಲಿಸಿಸ್ ಮಾಡ್ತಾ ಇರ್ತೀವಿ. ಇಂಥ ಪೇಷಂಟ್ಗೆ ಫಸ್ಟ್ ಫೈವ್ ಪೇಷಂಟ್ಗೆ ಮಾನಿಟ್ರ್ ಮಾಡ್ತಾ ಇರ್ತೀವಿ, ಅವ್ರದ್ದೇನು ಅವ್ರದ್ದು ಹೆಂಗಿದೆ, ರೆಸ್ಪಾಂಡ್ ಮಾಡಿ, ಹಾರ್ಟ್ ಪ್ರಾಬ್ಲಮ್ಸ್ ಹೆಂಗಿದೆ, ಬೇರೆ ಬೇರೆ ಪ್ರಾಬ್ಲಮ್ಸ್ ಇದೆ, ಅಡಿಕ್ವೇಟ್ ಡಯಾಲಿಸಿಸ್ ಆಗಿದೆಯಾ ಅಂತ. ಅದು ಅವ್ರಿಗೆ ಆಗಲಿಲ್ಲ, ಹಂಗಾಗಿ ಅವ್ರಿಗೆ ಪೋಸ್ಟ್ ಆಪ್ರೇಟಿವ್ ಕಾಂಪ್ಲಿಕೇಶನ್ಸ್ ಆಯಿತು, ಇನ್ಫೆಕ್ಷನ್ಸ್ ಆಯಿತು ಡಯಾಲಿಸಿಸ್ ಮಾಡ್ದೇ. ಅವೆಲ್ಲ ನಾವು ಟ್ರೀಟ್ ಮಾಡಿದ್ದಕ್ಕೆ ಹಂಗಾಗಿ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಯಿತು ಅವ್ರಿಗೆ. ಇಲ್ಲ ಅಂದರೆ ಆಗಲ್ಲ. ಆಮೇಲೆ ಹೇಳಿದ್ನಲ್ಲ, ಈಗ ಸರ್ ಹೇಳಿದ್ರು, ಬೇರೆ ನಮ್ಮ ಸ್ಟೇಟ್ಗಳಲ್ಲಿ ಐದು ಲಕ್ಷದಿಂದ ಏಳು ಲಕ್ಷದವರೆಗೆ ಗೌರ್ಮೆಂಟವರೇ ಕೊಡ್ತಾ ಇದ್ದಾರೆ, ತಮಿಳ್ನಾಡಲ್ಲಿ ಏಳು ಲಕ್ಷದವರೆಗೆ ಕೊಡ್ತಾ ಇದ್ದಾರೆ. ಅದನ್ನು ನಿಮ್ಮ ಪತ್ರಕರ್ತರ ಒಂದು ಮನವಿನ ನಮ್ಮ ಗೌರ್ಮೆಂಟ್ಗೆ ಸಲ್ಲಿಸಿದ್ರೆ ಅಟ್ಲೀಸ್ಟು ಜನಗಳಿಗೆ ಹೆಲ್ಪ್ ಆಗುತ್ತೆ.
ಸರ್. ಡಯಾಲಿಸಿಸ್ ಅಂದಾಗ ಸ್ವಾಮಿ.
ನಮಗೆ ಕೊಡಲ್ಲ. ಇದು ಕ್ರಾನಿಕ್ ಕಿಡ್ನಿ, ದೀರ್ಘಕಾಲದ ಮೂತ್ರಪಿಂಡದ ವೈಫಲ್ಯತೆ ಅಂತ ಬಂದ ಕೂಡಲೇ ನಿಮ್ಗೆ ಯಾವ ಇನ್ಶೂರೆನ್ಸು ಕೊಡಲ್ಲ.
ಹಾಂ, ಹಾಗೆ.
ಈಗ ಈಗ ನಮ್ಮ ಚುಂಚನಗಿರಿ ಹಾಸ್ಪಿಟ್ಲಲ್ಲಿ ರೀಸೆಂಟಾಗಿ ನಾವು ಒಂದು ಸೂಪರ್ ಸ್ಪೆಷಾಲಿಟಿ ಇನ್ಶೂರೆನ್ಸು ಬರ್ತಾ ಇದೆ, ಇನ್ನೂ ಒಂದು ಹತ್ತು ಪ್ರೈವೇಟ್ ಇನ್ಶೂರೆನ್ಸ್ ಬರ್ತಾ ಇದೆ. ಯಾಕೆಂದರೆ ಈಗ ಆಲ್ಮೋಸ್ಟು ಎಲ್ಲ ಹಳ್ಳಿಗಳಲ್ಲೂ ಅವ್ರ ತಂದೆ ತ ಮಕ್ಕಳುಗಳು ಸಿಟಿಲಿ ಒಂದಲ್ಲ ಒಂದು ಕೆಲಸದಲ್ಲಿರ್ತಾರೆ, ಮತ್ತು ಅವರಿಗೆಲ್ಲ ಒಂದಲ್ಲ ಒಂದು ಥರ ಇನ್ಶೂರೆನ್ಸ್ ಇದ್ದೇ ಇರುತ್ತೆ. ಸೊ ಅವರಿಗೆ ಮತ್ತು ಸ್ಮಾಲ್ ಅಮೌ ಅಂದರೆ ಲಿಮಿಟ್ ಇರುತ್ತೆ ಇನ್ಶೂರೆನ್ಸ್ ಅವ್ರಿಗೆ. ಈಗ ಅವ್ರಿಗೆ ಮೂವತ್ತು ಸಾವಿರ ಸಂಬಳ, ಒಂದು ಲಕ್ಷ ಸಂಬಳ, ಆ ಥರ ಲಿಮಿಟ್ ಇರುತ್ತೆ. ಒಂದು ಮೂರು ಮೂರು ಲಕ್ಷದಿಂದ ಐದು ಲಕ್ಷ, ಮಿನಿಮಮ್ ಎರಡು ಲಕ್ಷ ಲಿಮಿಟ್ ಇರುತ್ತೆ, ಎರಡರಿಂದ ಮೂರು ಲಕ್ಷ ಇರುತ್ತೆ. ಅಟ್ಲೀಸ್ಟ್ ಅಂಥವ್ರಿಗೂ ನಮ್ಮ ಹಾಸ್ಪಿಟ್ಲಲ್ಲಿ, ಬೆಂಗಳೂರು ಹಾಸ್ಪಿಟ್ಲ್ಗಳಲ್ಲಿ ಅವರು ಎರಡು ಲಕ್ಷ ಮೂರು ಲಕ್ಷಕ್ಕೆಲ್ಲ ಆಪ್ರೇಷನ್ ಮಾಡಲಿಕ್ಕೆ ಆಗಲ್ಲ ಕೆಲವು ಸರ್ಜರಿಗಳನ್ನ. ಅದಕ್ಕೆ ಆ ನಿಟ್ಟಿನಿಂದ ನಮ್ಮ ಚುಂಚನಗಿರಿ ಹಾಸ್ಪಿಟ್ಲಿಗೂ ನಾವು ಆ ಸೌಲಭ್ಯನ ತೊಗೊಂಡಿದ್ದೀವಿ. ಅದನ್ನು ನಾವು ಪತ್ರಕರ್ತರ ಮುಖಾಂತರ ಎಲ್ಲ ಇನ್ಶೂರೆನ್ಸ್ ತೊಗೊಂಡಿದ್ದೀವಿ. ಮತ್ತು E S I speciality almost ಎಲ್ಲ ಸುತ್ತಮುತ್ತ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಇ ಎಸ್ ಐ ಸ್ಪೆಷಾಲಿಟಿ ಇದೆ, ಅವ್ರನ್ನೂ ತೊಗೊಂಡಿದ್ದೀವಿ ನಾವೀಗ.
ಇ ಎಸ್ I free ಆಗುತ್ತಾ ಸರ್?
ಆ ಇ ಎಸ್ ಐಲು ಫ್ರೀ ಆಗುತ್ತೆ, ಬಟ್ ಏನಂದರೆ ಸ್ವಲ್ಪ ಅಮೌಂಟು ಸ್ವಲ್ಪ ಓಕೆ ಅಲ್ಲಿ. ಹ್ಞೂ ನಾವು ಎಫೆಕ್ಟಿವ್ ಆಗಿ ಒಂದು ಟ್ರಾನ್ಸ್ಪ್ಲಾಂಟು
ಅದೇ ಇ ಎಸ್ I ಎಷ್ಟು ಕ್ಲೈಮ್ ಆಗುತ್ತೆ ಸರ್?
ಅದು ಎರಡೂವರೆ ಲಕ್ಷನ ಆಗುತ್ತೆ ಟ್ರಾನ್ಸ್ಪ್ಲಾಂಟ್,
ಯಾವುದು?
ಇ ಎಸ್ I.
ಎರಡೂವರೆ ಮೂರು ಮಾಡಬೇಕದು.
ಇ ಎಸ್ I ಹಾಸ್ಪಿಟ್ಲಲ್ಲೇ ಮಾಡಬೇಕಾಗತ್ತೆ.
ಇಲ್ಲ, ನಮ್ಮ ಮಾಡ್ಬೋದು ಇವಾಗ.
ಹಾಂ, ಇ ಎಸ್ I ಹಾಂ, ಈಗ ಹಾಂ
ಅಲ್ಲ, ಇಲ್ಲಿ ನಿಮ್ಮಲ್ಲೂ ಮಾಡ್ಬೋದಲ್ಲ?
ಹೌದು, ಈಗ ತೊಗೊಳ್ತಾ ಇದ್ದು ತೊಗೊಳ್ತಾ ಇದ್ದು.
ಹಾಂ ಅದರಲ್ಲೇ ಈಗ ತಗೊಳ್ತಾರೆ. ಅಲ್ಲಲ್ಲ, ನೀವು ಇದು ಇದು ರಿಜಿಸ್ಟ್ರೇಷನ್ ಮಾಡಿರೋದು ಈ ಬ್ರೈನ್ ಡೆಡ್ ಡೋನರ್ಸ್, ಇದಕ್ಕೆ ಕೆಡವರ್ ಟ್ರಾನ್ಸ್ಪ್ಲಾಂಟೇಷನ್ಗೆ ಮಾತ್ರ. ಸೊ ಕೆಡವರ್ ಟ್ರಾನ್ಸ್ಪ್ಲಾಂಟೇಷನ್ನು ಈಗ ಕ ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಈಗ ಮೂರನೇ ಸ್ಥಾನದಲ್ಲಿದೆ. ಸೊ ಮೊದಲನೇ ಈಗ ಈಗ ಅದು ಫಸ್ಟು ತೆಲಂಗಾಣ ಫಸ್ಟು ಇದರಲ್ಲಿ, ಎರಡನೇದು ತಮಿಳ್ನಾಡು, ಮೂರನೇದು ಕರ್ನಾಟಕ. ಕರ್ನಾಟಕ ಮತ್ತು ತಮಿಳ್ನಾಡು ಆಲ್ಮೋಸ್ಟ್ ಸಮವಾಗಿದೆ ಆ್ಯಕ್ಚುಲಿ. ಸೊ ಈ ಲಾಸ್ಟ್ ಮೂರು ವರ್ಷದಲ್ಲಿ ಆರ್ಗನ್ ಡೊನೇಷನ್ಸು ಜಾಸ್ತಿ ಆಗಿದೆ. ಹಾಂ, ಅಂದರೆ ಒಂದು ಈಗ ಎಷ್ಟೇ ಆಗಿತ್ತು ಅಂತ ಕೇಳಿದರೆ ಲಾಸ್ಟ್ ಟೈಮು ಅರೌಂಡು ನೂರ ಎಂಬತ್ತು ಡೊನೇಷನ್ಸ್ ಆಯಿತು. ನೂರ ಎಂಬತ್ತು ಅಂತಂದರೆ ಇದು ಡೊನೇಷನ್ಸ್ ಅಂದರೆ ಒಂದೊಂದು ಡೋನರಲ್ಲಿ ಎರಡು ಕಿಡ್ನಿ, ಅಂದರೆ ಮುನ್ನೂರ ಅರವತ್ತು ಕಿಡ್ನಿ ದಾನ ಆಗುತ್ತೆ ಪರ್ ಇಯರ್. ಸೊ ನಾವು ಡಿಮಾಂಡ್ ಇರೋದು ಐದು ಸಾವಿರ. ಸೊ ಡಿಮಾಂಡು ಮತ್ತು ಸಪ್ಲೈ ಮಿಸ್ಮ್ಯಾಚ್ ಆಗ್ತಾಯಿದೆ.
ಆಮೇಲೆ ಏನಂದರೆ ನಾವು ಈಗ ಬ್ರೈನ್ ಡೆಡ್ ಆದಮೇಲೆ, ಬ್ರೈನ್ ಡೆಡ್ ಅಂತೇಳಿ ಬ್ರೈನ್ ನಿಷ್ಕ್ರಿಯ ಆದಮೇಲೆ ಡೊನೇಷನ್, ಅದು ಸುಮಾರು ಜನಕ್ಕೆ ಇನ್ನೂ ಅವೇರ್ನೆಸ್ ಇಲ್ಲ ಫ್ಯಾಮಿಲಿಗಳಿಗೆ. ನೀವು ಒಂದೊಂದು ಅದು ವರ್ಲ್ಡ್ ಆರ್ಗನ್ ಡೊನೇಷನ್ ಡೇ ಅಂತ ಮಾಡ್ತೀವಿ ನಾವು ಆ್ಯಕ್ಚುಲಿ. ಅವತ್ತೇನಂದ್ರೆ ಅವತ್ತು ಎಲ್ಲರೂ ನಾವು ಜೀವಂತ ಇರೋರು ನಾವು ನಮ್ಮ ಪ್ಲೆಡ್ಜ್ ಅವರ್ ಆರ್ಗನ್ ಅಂತೇಳಿ ನಾವೊಂದು ಒಂದು ಕಾರ್ಡ್ ಮಾಡಿಸಿ ಅದಕ್ಕೆ ಸೈನ್ ಹಾಕ್ಕೊಡ್ತೀವಿ. ಡಾಕ್ಟರ್ ಅನಿಲ್ ಅವ್ರು ಹೇಳಿದ್ರು, ಈಗ ಬ್ರೈನ್ ಡೆಡ್ ಆಗಿ ಬಂದವ್ರಿಗೆ ಅವ್ರ ಫ್ಯಾಮಿಲಿ ಮೆಂಬರು ಸೈನ್ ಹಾಕ್ಕೊಡ್ಬೇಕು ನಾವು ನೆಕ್ಸ್ಟ್ ಪ್ರೊಸೀಜರ್ ಮಾಡಲಿಕ್ಕೆ. ಈಗ ನಾವು ಜೀವಂತವಾಗಿ ಇರುವಾಗಲೇ ಅದನ್ನು ಸೈನ್ ಹಾಕ್ಬೋದು. ಅವಾಗ ಏನಾಗುತ್ತೆ ಅಂತ ಸೈನ್ ಇದ್ದಾಗ ಅದು ಒಂದು ಎನ್ರೋಲ್ ಆಗಿರುತ್ತಲ್ಲ, ಅವಾಗ ನಾವು ಡೈರೆಕ್ಟಾಗಿ ಅವರು ಹಾಸ್ಪಿಟ್ಲು ಸ ಮುಖ್ಯಸ್ಥರ ಮುಖಾಂತರ ಅದು ನಾವು ಹೋಗಿ ತೊಗೊಬೋದು. ಅದು ನಾವು ನಿಮ್ಮ ಮುಖಾಂತರ ಏನು ಹೇಳೋದಂದರೆ, ಈಗ ಒಂದು ಆರ್ಗನ್ ಈಗ ಬ್ರೈನ್ ಡೆಡ್ ಆಯಿತು, ಅದು ಆರ್ಗನ್ ಫಿಟ್ ಫಾರ್ ಟ್ರಾನ್ಸ್ಪ್ಲಾಂಟ್ ಇದೆಯಾ ಏನಂತ ಅದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸುಮಾರು ಕಂಟ್ರಿಲಿ ಏನಾಗಿದೆ ಅಂದರೆ ಬ್ರೈನ್ ಡೆಡ್ ಆದಮೇಲೆ ಅದು ಅವರು voluntarily they taken taken granted, ಅದು ಅದು organ they have to donate the organ. ಸುಮಾರು ಕಂಟ್ರಿಲಿ ಇದೆ ಆ ಪಾಲಿಸಿ, ಅದು ಇಂಡಿಯಾಗೆ ಬರಬೇಕು, ಅದು ಇನ್ನು ಇಂಡಿಯಾಗೆ ಬಂದಿಲ್ಲ. ಅದು
ಸಿಂಗಾಪುರಲ್ಲಿ ನಾವು ಡ್ರೈವಿಂಗ್ ಲೈಸೆನ್ಸ್ ತಗೊಂಡ್ರೆ ಆವಾಗಲೇ ನೀವು ಆರ್ಗನ್ ಡೋನರ್.
ಅವಾಗಲೇ ಅವಾಗಲೇ ಅದು ನಾವು ಒಂದು ಸೈನ್ ಹಾಕ್ಕೊಡ್ಬೇಕು, ಬ್ರೇ ಹಾಂ ಸೈನ್ ಹಾಕ್ಕೊಡ್ಬೇಕು, ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡಾಗಲೇ ಸೈನ್ ಹಾಕ್ಕೊಡ್ಬೇಕು. ಅವಾಗ that is automatically axe ಅದು ಇದು ಥಿಂಗ್ಸ್ ಅಕ್ಸೆಪ್ಟೆಡ್.
ಈಗ ದೇಹ
ಅಂದ್ರೆ ಬ್ರೈನ್ ಡೆಡ್ ಆದ್ಮೇಲೆ
ಇಲ್ಲ ಇಲ್ಲ, ಬ್ರೈನ್ ಡೆಡ್ ಅಂದರೆ ಆಲ್ಮೋಸ್ಟ್ ಅವರು ಸತ್ತು ಹೋದಾಗ ಅಂತೇಳಿ ಆ ಒಂದು next forty eight hours to seventy two hours ಜೀವ ಇರುತ್ತೆ, ಆರ್ಗನ್ಸ್ಗೆಲ್ಲ ಬ್ಲಡ್ ಸಪ್ಲೈ ಆಗ್ತಿರುತ್ತೆ, ಬಟ್ ಅವರು ವೆಂಟಿಲೇಟರ್ ಮೇಲೆ ಮಾತ್ರ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ. ಈಗ ಅಂದರೆ ಅವ್ರಿಗೆ
The moment ಅದು ತೆಗೆದು ಕೂಡಲೇ ಅವ್ರ ಪ್ರಾಣ ಹೋಗ್ಬಿಡುತ್ತೆ.
ವೆಂಟಿಲೇಟರ್ ಸಪೋರ್ಟ್ ಮೇಲೆ ಇರ್ತಾರೆ, ಅವ್ರಿಗೆ ಹಾರ್ಟ್ ಬೀಟ್ ಆಗ್ತಾ ಇರುತ್ತೆ, ಬ್ರೈನ್ ನಿಷ್ಕ್ರಿಯ ಆಗಿಬಿಟ್ಟಿರುತ್ತೆ, ಅದ್ರ ಮೇಲೆ ಸಪೋರ್ಟ್ ಆಗಿರುತ್ತೆ. ಅದನ್ನು ನಾವು ಒಂದು twenty four hours to maximum forty eight ಅವರ್ಸ್ವರೆಗೂ prolong ಮಾಡ್ಬೋದು ಆ ಥರ. ಆಮೇಲೆ ಏನಾಗುತ್ತೆ, ಮತ್ತೆ ಅದು ನಿಷ್ಕ್ರಿಯ ಆಗಿಬಿಡುತ್ತೆ, ಮತ್ತು ಹಾರ್ಟ್ ಹೋಗುತ್ತೆ, ಆ ಥರ ನಿಧಾನ ಸ್ಲೋ ಆಗಿ ಡೆತ್, ಕಾರ್ಡಿಯಾಕ್ ಅರೆಸ್ಟ್ ಆಗಿಬಿಡುತ್ತೆ. ಒಂದು ಸತಿ ಕಾರ್ಡಿಯಾಕ್ ಅರೆಸ್ಟ್ ಆದಮೇಲೆ ನಾವು ಆರ್ಗನ್ ಹಾರ್ವೆಸ್ಟ್ ಮಾಡಿ, ಅಂದರೆ ಬೇರೆ ಕಂಟ್ರಿಲೆಲ್ಲ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಇನ್ನೂ ಅದು ತುಂಬ ವಿಧಾನಗಳಿವೆ ಅದಕ್ಕೆ, ಅದು ಭಾಳ ಕಷ್ಟ.
ರಿಜಿಸ್ಟ್ರೇಷನ್ ಹೆಂಗೆ ಸರ್?
ದೇಹದಾನದ ಬಗ್ಗೆ ಸರ್, ದೇಹದಾನದ ಬಗ್ಗೆ ಸರ್, ದೇಹದಾನದ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ಬಹಳ ಒಳ್ಳೆ ವಿಚಾರ.
ಹಾಂ,
ಒಂದು ಮೌಢ್ಯ ಇದೆ ಸರ್ ದೇಹದಾನದ ಬಗ್ಗೆ.
ಹೌದು ಹೌದು
ದೇಹದಾನ ಮಾಡ್ಬಿಟ್ರೆ ಪಾಪ ನಾವು ಸ್ವರ್ಗಕ್ಕೆ ಹೋಗಲ್ಲ ಅಂತ ಇದೊಂದು ಇವ್ರವ್ರೆ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರೆ,
ಹೌದು
ಹೌದು
ಕೊಡ್ಬೇಡಿ ಕೊಡ್ಬೇಡಿ ನರ್ಕ ಹೊರಟೋಯ್ತೀರಿ ಅಂತ. ಈ ಮೌಢ್ಯ ಹೋಗ್ಬೇಕು ಅಂತ ಅನ್ಸುತ್ತೆ ಸರ್ ನಮಗೆ ಮೊದಲು.
ಹೌದು.
ಹೌದು ಹೌದು. ಅದಕ್ಕೆ ಏನ ಏನಾಗಿದೆ ಅಂದರೆ, ಅದು ಸುಮಾರು ಸಂಘ ಸಂಸ್ಥೆಗಳೆಲ್ಲ ಅದು ಆರ್ಗನ್ ಡೊನೇಷನ್ ಬಗ್ಗೆ, ಈವನ್ ಟೈಮ್ಸ್ ಆಫ್ ಇಂಡಿಯಾ ದೊಡ್ಡ ಒಂದು ದೊಡ್ಡ ಪತ್ರಿಕಾ ಉದ್ಯಮಿ ಅವರೇ ಮುಂದೆ ಬಂದು ಅದನ್ನ ಪ್ರೊಪಗೆಂಡ ಮಾಡ್ತಾ ಇದ್ದಾರೆ, ಆರ್ಗನ್ ಡೊನೇಷನ್ ಪ್ರೊಪಗೆಂಡ ಮಾಡ್ತಾ ಇದ್ದಾರೆ. ಆಮೇಲೆ ಈ ಸ್ವಾಮೀಜಿಗಳು ಅಂದರೆ ಎಲ್ಲ ಥರದ್ದು ಮಠದ ಸಮ, ಅಂದರೆ ಸಿಖ್ ಗುರೂಜಿ ಆಗಿರ್ಬೋದು, ಹಿಂದೂ ಗುರೂಜಿ ಆಗಿರ್ಬೋದು, ಮುಸ್ಲಿಂ ಗುರೂಜಿ, ಅವರೆಲ್ಲ ಒಂದು ವೇದಿಕೆಯಲ್ಲಿ ಬಂದು ಸುಮಾರು ಸತಿ ಸಂವಾದ ಮಾಡಿದ್ದಾರೆ. ಏ ಯಾವುದೇ ಥರ ಹಾಂ ಸಂತ ಸಮ್ಮೇಳನ ಅಂತಿತ್ತು, ಹಾಂ, ಅದು ಸಂವಾದ ಮಾಡಿದ್ದಾರೆ.
ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಸಂತ ಸಮ್ಮೇಳನ ಅಂತ ಮಾಡಿದ್ವಿ.
ಯಾವುದೇ ಥರ ನೀವು ಆರ್ಗನ್ ಕೊಟ್ಟರೆ ನಿಮ್ಗೆ ಯಾವುದೇ ಥರ ತೊಂದರೆ ಆಗಲ್ಲ ಮೇಲಕ್ಕೆ ಹೋದಾಗ ಅಂತೆಲ್ಲ ಹೇಳಿದ್ದಾರೆ ಅದನ್ನ.
ಅಂದರೆ ಯಾರಿಗೆ ಡಯಾಬಿಟಿಸು ಆ ಥರ ಯಾವುದು ಈಗ ಜಿ ಲಿವಿಂಗ್ ಡೋನರಲ್ಲಿ ಟ್ರಾನ್ಸ್ಪ್ಲಾಂಟೇಷನಲ್ಲಿ ನಾವು ಯಾರು ಡೋನರ್ ಮಾಡ್ತಾರಲ್ಲ ಅವ್ರಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ. ಸೊ ಅವರು ಒಂದು ದಾನ ಮಾಡಿದ ಮೇಲೆ ಅವ್ರಿಗೆ ಯಾವುದೇ ರೀತಿಯಾದ ತೊಂದರೆ ಆಗಬಾರ್ದು. ಸೊ ಹಾಗಾಗಿ ಇದು death risk less than one percent, point five percent ಇರುತ್ತೆ. ಸೊ ಇನ್ನು ಡೊನೇಷನ್ ಕೊಟ್ಟಾದ್ಮೇಲೆ ಅವ್ರಿಗೇನಾದರೂ ಕಿಡ್ನಿ ಕಾಯಿಲೆ ಬರುತ್ತಾ ಅನ್ನೋದು ಒಂದು ಕೇಳ್ತಾರೆ, ಒಂದು ಪ್ರಶ್ನೆ. ಎರಡನೇದು, ಅವ್ರೇನಾದರೂ ಜೀವನ ಪರ್ಯಂತ ಮಾತ್ರೆ ತೊಗೊಳ್ಬೇಕಾ ಅಂತ ಕೇಳ್ತಾರೆ. ಎರಡು ಕಾಮನಾಗಿ ಕೇಳೋಂಥದ್ದು. ಸೊ ಅವರಿಗೆ ನಾವು ಭಾಳ ಒಂದು ಡಿಟೇಲ್ಡಾಗಿ ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗ್ಸು ಎಲ್ಲ ಮಾಡ್ತೀವಿ. ಆಲ್ಮೋಸ್ಟು ಒಂದು ಮೂವತ್ತು ಸಾವಿರದಷ್ಟು ಬ್ಲಡ್ ಟೆಸ್ಟ್ಗಳಾಗುತ್ತೆ, ಸ್ಕ್ಯಾನಿಂಗ್ ಆಗುತ್ತೆ. ಎಲ್ಲ ಡಾಕ್ಟ್ರುಗಳು ಕೂಡ ಅವರ ಕ್ಲಿಯರೆನ್ಸ್ ಕೊಡ್ತಾರೆ, ಕಾರ್ಡಿಯಾಲಜಿಸ್ಟು, ಅನೆಸ್ಥೆಟಿಸ್ಟು, ಯೂರಾಲಜಿಸ್ಟು, ಸೈಕ್ಯಾಟ್. ಮಾನಸಿಕವಾಗಿ ಕೆಲವ್ರಿಗೆ ಕೊಡಬೇಕು ಅಂತ ಮನಸ್ಸಲ್ಲಿ ಇರೋಲ್ಲ, ಬಟ್ ಯಾರ್ದೋ ಒಂದು ಒತ್ತಾಯದ ಮೇಲೆ ಕೊಡೋಕ್ಕೆ ಬಂದೇ ಬಂದಿರ್ತಾರೆ. ಸೊ ಆವಾಗಲೂ ಮಾನಸಿಕ ತಜ್ಞರದ್ದು ಕ್ಲಿಯರೆನ್ಸ್ ಬೇಕಾಗತ್ತೆ. ಸೊ ಆಮೇಲೆ ಇನ್ನು ಇವೆಲ್ಲ ಕ್ಲಿಯರೆನ್ಸ್ ತೊಗೊಂಡು ಒಂದು ಮೀಟಿಂಗ್ ಮಾಡಿಕೊಂಡೇ ಆಮೇಲೆ ಅವರು ಡೊನೇಷನ್ಗೆ ನಾವು ಮುಂದೆ ಆಗೋದು. ಸೊ ಹಾಗಾಗಿ ಕಿಡ್ನಿ ಡೊನೇಷನ್ ಭಾಳ ಸೇಫು. ಸೊ ಹೊರದೇಶದಲ್ಲಿ ಇದನ್ನ ಇಂಥ ಡೋನರ್ಸ್ನೆಲ್ಲ ಒಂದು ಹದಿನೈದು ವರ್ಷ ಮೂವತ್ತು ವರ್ಷ ರಿಸರ್ಚ್ ಮಾಡಿ ಇವ್ರಿಗೆ ಏನು ಆಗ್ತಾರೆ ಮುಂದೆ ಅಂಥೇಳಿ ಒಂದು ರಿಸರ್ಚ್ ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಅವ್ರನ್ನೆಲ್ಲ ನೋಡಿದಾಗ ಒಂದು ನೂರು ಜನ ಡೋನರ್ಸರಲ್ಲಿ ಒಂದು ಐದರಿಂದ ಹತ್ತು ಜನಕ್ಕೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವಂಥದ್ದಿದೆ. ಸೊ ಬ್ಲಡ್ ಪ್ರೆಷರ್ ಜಾಸ್ತಿ ಆದ್ರೂ ಕೂಡ ಸಾಮಾನ್ಯವಾದ ಮೆಡಿಸಿನ್ಸಲ್ಲಿ ಕಂಟ್ರೋಲ್ ಮಾಡ್ಕೋಬೋದು. ಸೊ ಬಟ್ ಇಂಥವ್ರಲ್ಲಿ ಈಗ ಲಾಂಗ್ ಟರ್ಮ್ ಕ ಫಾಲೋಅಪ್ ಮಾಡಿದಾಗ ಈ ನಾರ್ಮಲ್ ವ್ಯಕ್ತಿಗಳಿಗೂ ಡೋನರ್ಗೂ ಕಂಪೇರ್ ಮಾಡಿದಾಗ ನಾರ್ಮಲ್ ಈ ಡೋನರ್ಗಳೇ ಚೆನ್ನಾಗಿ ಇದ್ದರು ಆ್ಯಕ್ಚುಲಿ. ಸೊ ಯಾಕಂತಂದ್ರೆ ಅವ್ರಿಗೊಂದು ಅರಿವಿತ್ತು, ಒಂದು ಅವೇರ್ನೆಸ್ ಇತ್ತು ಅಂತ. ಸೊ ಅವ್ರಿಗೆ ನಾವು ಹೇಳ್ತೀವಿ, ನೀವು ಏನಾದರೂ ಓವರ್ the counter medicines ತಗೋಬೇಡಿ, ಶುಗರ್ಸ್ನೆಲ್ಲ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಳ್ಳಿ, ವೆಯ್ಟ್ ಜಾಸ್ತಿ ಆಗಬೇಡಿ ಅಂತ ಇವೆಲ್ಲ ನಾವು ಒಂದು ಸ್ಟಾರ್ಟಿಂಗೇ ನಾವು ಭಾಳ ಎಲ್ಲ ಒಂದು ಟೀಮ್ ಅವ್ರು ಕೂತ್ಕೊಂಡು ಕೌನ್ಸಿಲಿಂಗ್ ಮಾಡ್ತೀವಿ. ಸೊ ಹಾಗಾಗಿ ಯಾವಾಗ ಬಂದ್ರೂ ನಾವು ಅವ್ರನ್ನ ಫ್ರೀಯಾಗಿ ನೋಡ್ತೀವಿ. ಸೊ ಪೋಸ್ಟ್ ಟ್ರಾನ್ಸ್ಪ್ಲಾಂಟ್ ಆಗಿ ಫಾಲೋ ಅಪ್ ಮಾಡಿದಾಗ ಡೋನರ್ಸ್ಗೆ ನಾವು ಏನು ಚಾರ್ಜಸ್ ತಗೊಳ್ಳಲ್ಲ. ಸೊ ಹಾಗೆ ಅವ್ರಿಗೆ ಒಂದು ಸಲಹೆ ಕೊಟ್ಕೊಂಡು ಇದು ಮಾಡ್ತೀವಿ. ಹಾಗಾಗಿ ಡೊನೇಷನ್ ಭಾಳ ಸೇಫ್ ಆ್ಯಕ್ಚುಲಿ.
ಸೊ ಈವರೆಗೆ ನಿಮ್ಮಲ್ಲಿ ಆಪರೇಷನ್ಸ್ ಎಷ್ಟಾಗಿದೆ ಕಿಡ್ನಿ?
ಹದಿನೆಂಟು ವರ್ಷದ ಆದಮೇಲೆ ಅದು ಕಾನೂನು ಪ್ರಕಾರ ಯಾರು ಬೇಕಾದ್ರೂ ಡೊನೇಟ್ ಮಾಡ್ಬೋದು. ಹದಿನೆಂಟು ವರ್ಷ ಆಗಿರಬೇಕು ಮಿನಿಮಮ್.
ನಿಮ್ಮಲ್ಲಿ ನಿಮ್ಮಲ್ಲಿ ಎಷ್ಟು?
ಪುರುಷರಲ್ಲಿ ಹೆಚ್ಚಾಗಿ ಬರುವಂಥದ್ದು ಕಾಣುವಂಥದ್ದು ಸರ್.
ಪುರುಷರಲ್ಲಿ
ಮಹಿಳೆಯರಿಗಿಂತ ಪುರುಷರಲ್ಲಿ ಈಗ ಸಮಸ್ಯೆ ಕಾಣುತ್ತೆ.
ಕಿಡ್ನಿ ಸಮಸ್ಯೆ ಅದು ಯಾಕೆಂದರೆ ಈಗ ಹೇಳಿದ್ವಲ್ಲ ಡಾಕ್ಟ್ರು ಹೇಳ್ದಂಗೆ ಪುರುಷರಲ್ಲಿ ಏನಕ್ಕೆ ಹೆಚ್ಚು ಬರುತ್ತೆ ಅಂದರೆ ಹವ್ಯಾಸಗಳು ಹವ್ಯಾಸಗಳು ಅವ್ರದ್ದು ಮೇಯ್ನ್ಲಿ ಈಗ ಒಬೆಸಿಟಿ ಇರ್ತಾರೆ. ಡಯ obesity is a commonest cause for diabetes ಆಗಿರ್ಬೋದು, ಹೈಪರ್ ಟೆನ್ಷನ್ ಆಗಿರ್ಬೋದು, ಸೆಡೆಂಟ್ರಿ ವರ್ಕ್ ಸೆಡೆಂಟ್ರಿ ವರ್ಕ್ ಆಮೇಲೆ ಡಯಟ್ ಡಯಟ್ ಏನು <clears throat> junk food ಅಂತ ಹೇಳ್ತೀವಿ <clears throat> ನಾವು. ಜಾಸ್ತಿ ನೀರು ಕುಡಿದು ಸೊಪ್ಪು ತರಕಾರಿಗಳನ್ನ ಜಾಸ್ತಿ ಸೇವಿಸೋದ್ರಿಂದ ಆಯಿಲ್ ಪದಾರ್ಥ ಕಮ್ಮಿ, ಸಾಲ್ಟ್ ಕಮ್ಮಿ, ಶುಗರ್ ಕಮ್ಮಿ. That is good for everyone. ಅದು ವೈಟ್ ಥಿಂಗ್ ಅಂತ ಏನಿರುತ್ತಲ್ಲ, ಶುಗರ್ ವೈಟ್ ಇರುತ್ತೆ, ಮೈದಾ ವೈಟ್ ಇರುತ್ತೆ, ಆಮೇಲೆ ಸಾಲ್ಟ್ ವೈಟ್ ಇರುತ್ತೆ. ಆ ವೈಟ್ ವೈಟ್ ಥಿಂಗ್ಳು ಆಲ್ವೇಸ್ ಡೇಂಜರಸ್ ಫಾರ್ ಹೆಲ್ತ್. ಅದನ್ನು ಯಾವಾಗ ನಾವು ಅವಾಯ್ಡ್ ಮಾಡ್ತೀವಿ, ಕಮ್ಮಿ ಸೇವಿಸ್ತೀವಿ, ಮತ್ತು ಡೈಲಿ ನಾವು ರೊಟೀನಾಗೆ ವ್ಯಾಯಾಮ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಓಡಾಡ್ಕೊಂಡು ಚೆನ್ನಾಗಿ ಇದು ಮಾಡ್ತೀವಿ, ಕೆಲಸ ಮಾಡ್ಕೊಂಡಿರ್ತೀವಿ, ಅವ್ರಿಗೆ ಒಬೆಸಿಟಿ ಬರಲ್ಲ, ಆವಾಗ ಬೇರೆ ಕಾಯಿಲೆಗಳು ಬರಲ್ಲ. Obesity is a commonest cause ಒಂದು ಸೆಡೆಂಟ್ರಿ ಲೈಫ್. ಸೊ ಅದು ಹಾಂ
ಕೆಲವರಿಗೆ ಕಿಡ್ನಿ ಸ್ಟೋನ್ ಆಗ್ತಾ ಇರ್ತದೆ, ಅದರಿಂದ ಏನಾದರೂ ಕಿಡ್ನಿಗೆ ಎಫೆಕ್ಟ್ ಆಗುತ್ತೆ.
ಹಾಂ ಹೌದು, ಕಿಡ್ನಿ ಬೈಲ್ಯಾಟ್ರಲ್ ಕಿಡ್ನಿ ಸ್ಟೋನ್ ಅಂತ ಹೇಳ್ತೀವಿ. ಈಚ್ ಟೈಮ್ ಕಿಡ್ನಿ ಸ್ಟೋನ್ ಆದಾಗಲೂ ಕಿಡ್ನಿ ಫಂಕ್ಷನ್ ಅಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಅಂಥವ್ರಿಗೂ ಲಾಂಗ್ ಟರ್ಮಲ್ಲಿ ಅದು ಒಂದು ಒಂದಲ್ಲ ಒಂದಿನ ಕ್ರಾನಿಕ್ ಕಿಡ್ನಿ ಡಿಸೀಸ್ ಆಗಿ ಅದು ಫೇಲ್ ಆಗಿ ಮತ್ತೆ ಬಿಟ್ಟು.
ಈ ಸ್ಟೋನ್
ಹಾಂ, ಅಲ್ಲ, ಕಿಡ್ನಿ ಉತ್ಪಾದನೆ ಆಗೋದು ಕಿಡ್ನಿಯಲ್ಲೇ. ಅದರಿಂದ ಸಣ್ಣ ಕಿಡ್ನಿ ಕಲ್ಲು ಏನು ಮಾಡುತ್ತೆ, ಟ್ಯೂಬ್ ಮುಖಾಂತರ ಕೆಳಗಡೆ ಬಂದು ತಾಡಾಕೊಳ್ಳುತ್ತೆ. ಆವಾಗ ಯುರೇಟರ್ ಅಂತ ಹೇಳ್ತೀವಿ, ಪೈಪು, ಅಲ್ಲಿ ಬಂದಾಗ ತುಂಬ ಪೇಯ್ನ್ ಬರುತ್ತೆ. ಬಟ್ ಕಿಡ್ನಿ ಉತ್ಪಾದನೆ ಆಗೋದು ಕಲ್ಲಲ್ಲೇ ಉತ್ ಕಿಡ್ನಿಲೇ ಉತ್ಪಾದನೆ ಆಗೋದು ಕಲ್ಲು. ಅಲ್ಲ, ಈಗ ಈಗ ನಾನು ನಾನು ಹೇಳಬೇಕು ಅಂದರೆ ಚುಂಚನಗಿರಿಯಲ್ಲೇ ಬೆಂಗಳೂರಿಗಿಂತ ಅಡ್ವಾನ್ಸ್ ಟ್ರೀಟ್ಮೆಂಟ್ ಇದ್ದೀವಿ. ಅಂದರೆ ಅದು ಒಂದೊಂದು ಕಲ್ಲಿಗೂ ಒಂದೊಂದು ಥರ ಟ್ರೀಟ್ಮೆಂಟ್ ಇರುತ್ತೆ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ, ಲೊಕೇಶನ್ ಎಲ್ಲಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಕೀಹೋಲ್ ಸರ್ಜರಿಯಿಂದ ಹಿಡಿದು ಫ್ಲೆಕ್ಸಿಬಲ್ ಕೀ ಹೋಲ್ ಅದು ಹೋಲ್ಲೆಸ್ ಸರ್ಜರಿ ಅಂತ ಹೇಳ್ತೀವಿ. ನಾರ್ಮಲ್ ಪ್ಯಾಸೇಜಲ್ಲಿ ಹೋಗಿ ಫ್ಲೆಕ್ಸಿಬಲ್ ಸ್ಕೋಪ್ ಹಾಕಿ ಲೇಸರಲ್ಲಿ ಕಂಪ್ಲೀಟ್ ನಾವು ತೆಗೆಯುವಂಥ ಸೌಲಭ್ಯ ನಮ್ಮ ಚುಂಚನಗಿರಿಯಲ್ಲೇ ಇದೆ. ಇವಾಗ ಆಲ್ಮೋಸ್ಟ್ ಎಲ್ಲ ninety nine percent of the cases ಏನನ್ನು ಹೊರಗಡೆ ಡೀಲ್ ಮಾಡ್ಬೋದು ಎಲ್ಲ ನಾವು ಅಲ್ಲೇ ಮಾಡ್ಬೋದು.
ನಿಮ್ಮಲ್ಲಪ್ಪ ಸಕ್ಸಸ್ಫುಲ್ ಇಲ್ಲ ಬೈತಾರೆ ಸರ್.
ಹಾಂ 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 ಹಾಂ
ಮಾದರಿ ನಮಗೆಲ್ಲ ಮಾದರಿ ಪುಣ್ಯಾತ್ಮ.
ಸಕ್ಸಸ್ ರೇಟ್ ಎಷ್ಟಿರುತ್ತೆ ಸರ್?
ಏನಕ್ಕೆ?
ಸಕ್ಸಸ್ ರೇಟ್ ಕಿಡ್ನಿ
ಹೌದು, ಟ್ರಾನ್ಸ್ಪೋರ್ಟ್ ಆಗಿರುವಂಥದ್ದು.
ಟ್ರಾನ್ಸ್ಪ್ಲಾಂಟೇಷನ್ನಲ್ಲಿ ಕಿಡ್ನಿ ಸಕ್ಸಸ್ ರೇಟು ನಾವು one year success rate, five year success rate, ten years ಅಂತ ಹೇಳಿ ಈ ಥರ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀವಿ. One year success rate ninety eight percent ಇರುತ್ತೆ. So five years around eighty five to ninety percent ಇರುತ್ತೆ. Ten years sixty five percent ಅಂತ ಹೇಳ್ತೀವಿ.
So sixty five percent to seventy percent. ಅವ್ರದ್ದು ವಿಚಾರದಲ್ಲಿ ಅವ್ರಿಗೆ ಸಣ್ಣ ವಯಸ್ಸಿತ್ತು. ಈಗ ಈಗ ಬೇರೆಯವ್ರಿಗೆ ಈಗ ಇನ್ ಜನರಲಾಗಿ ಯಾವುದಾದ್ರೂ ರಿಸ್ಕ್ ಫ್ಯಾಕ್ಟರ್ಸ್ ಇದೆಯಾ ಅಂತ ಫಸ್ಟು ಇರಬೇಕು. ಈಗ ನನಗೇನಾದರೂ ಡಯಾಬಿಟಿಸ್ ಇದ್ದರೆ, ನನಗೆ ಬ್ಲಡ್ ಪ್ರೆಷರ್ ಇದ್ದರೆ, ಅಥವಾ ನನ್ನ ಫ್ಯಾಮಿಲಿಲಿ ಯಾರಿಗಾದರೂ ಕಿಡ್ನಿ ಪ್ರಾಬ್ಲಮ್ ಆಗಿದ್ದರೆ ಆಲ್ರೆಡಿ, ಇಲ್ಲ ನನ್ನ ಏಜು ಐವತ್ತು ವರ್ಷ ಮೇಲ್, ಐವತ್ತೈದು ವರ್ಷದ ಮೇಲಾಗಿದ್ದರೆ, ಸೊ ನಾವು ರೊಟೀನಾಗಿ ಹೋಗ್ಬಿಟ್ಟು ಒಂದ್ಸಲಿ ಎಲ್ಲ ಇವ್ಯಾಲ್ಯೂಯೇಷನ್ ಮಾಡಬೇಕು. ಸಿಂಪಲ್ ಅಂದರೆ ಯೂರಿನ್ ರೊಟೀನು ಕ್ರಿಯಾಟಿನ್ ಎರಡೇ ಸಾಕಾಗತ್ತೆ. ಅಲ್ಲ, ಫಸ್ಟ್ ಟೈಮ್ ಒಂದ್ಸಲಿ ಮಾಡಿಸ್ಬೇಕು. ಫಸ್ಟ್ ಟೈಮ್ ಮಾಡಿಸ್ ಅಕಸ್ಮಾತ್ ಏನೂ ಇರಲಿಲ್ಲ ಅಂದರೆ, ಆಗ ಎರಡೂ ನಾರ್ಮಲ್ ಇತ್ತಂದರೆ, ಓರ್ ಒಂದು ನಮಗೆ ಆಲ್ರೆಡಿ ಒಂದು ಫಾರ್ಟಿ ಇಯರ್ಸ್ ಆಗಿದ್ದರೆ, ಸೊ ಒಂದು ಪ್ರತಿ ವರ್ಷಕ್ಕೆ ಒಂದ್ಸಲಿ ಮಾಡಿಸಿದ್ರೆ ಸಾಕಾಗುತ್ತೆ. ಸೊ ನಾರ್ಮಲಾಗಿ ಇರಬೇಕಂತಂದರೆ ಡಾಕ್ಟರ್ ನರೇಂದ್ರ ಅವರು ಆಲ್ರೆಡಿ ಹೇಳಿದರು, ಒಂದು ಲೈಫ್ ಸ್ಟೈಲ್ ಚೇಂಜಸ್ಸು ಬ ಸ್ಟೈಲ್ ಹೇಗಿದೆ ಅನ್ನೋದು ಇಂಪಾರ್ಟೆಂಟು. ಸೊ ಉದಾಹರಣೆಗೆ ಈಗ ನಾವು ಫುಡ್ ವಿಷಯ ವಿಷಯದಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಬಳಸಬೇಕಾಗತ್ತೆ. ನೀರು ಕನಿಷ್ಠ ಪಕ್ಷ ಒಂದು ಏಳರಿಂದ ಎಂಟು ಗ್ಲಾಸ್ ನೀರು ಕುಡಿಬೇಕಾಗತ್ತೆ. ಸೊ ನಮ್ಮ ವೆಯ್ಟ್ ಅಂದರೆ ಅದರಲ್ಲಿ over weight, obesity, morbid obesity ಅಂತಿದೆ. ಬಿ ಎಮ್ ಐ ಅಂತ ಹೇಳ್ತೀವಿ ನಾವು. ಬಿ ಎಮ್ ಅಂದರೆ weight divided by height in metre square ಅಂತ ಹೇಳ್ತೀವಿ. ಅದು ಒಂದು ಐಡಿಯಲ್ ಬ ಬಿ ಎಮ್ ಐ ಅಂತಂದರೆ ಒಂದು ಇಪ್ಪತ್ತ್ಮೂರರಿಂದ ಇಪ್ಪತ್ತ ಐದರ ಒಳಗಡೆ ಇರಬೇಕು ಅಂತ ಹೇಳ್ತೀವಿ. ಇಂಡಿಯನ್ ಸ್ಟ್ಯಾಂಡರ್ಡ್ಸ್ಗೆ ಇಪ್ಪತ್ತೈದು ಕೂಡ ಓವರ್ ವೆಯ್ಟ್ ಅಂತ ಹೇಳ್ತೀವಿ ಆ್ಯಕ್ಚುಲಿ. ಸೊ ಇದು ವೆಯ್ಟ್ ಒಂದು. ಆಮೇಲೆ ಈಗ over the counter medicines, pain killers ಅಂಥವನ್ನೆಲ್ಲ doctor ಸಲಹೆ ಇಲ್ದಲೇ ತೊಗೊಳ್ಳೋದು ಒಳ್ಳೆಯದಲ್ಲ. ಸೊ ಆಮೇಲೆ ಒಂದು ಒಂದು ನಮ್ಗೆ ಏಜ್ ಒಂದು ಫಾರ್ಟಿ ಇಯರ್ಸ್ ಆದಮೇಲೆ ವರ್ಷಕ್ಕೊಂದ್ಸಲಿ ಒಂದು ಜನರಲ್ ಚೆಕಪ್ ಮಾಡೋದ್ರಿಂದ ಇವು ನಾಲ್ಕೈದು ಥಿಂಗ್ಸ್ ನಾವು ಫಾಲೋ ಮಾಡಿದರೆ ಸಾಕಾಗತ್ತೆ ಆ್ಯಕ್ಚುಲಿ. ಸೊ ನಮ್ಮ ಹಾಸ್ಪಿಟ್ಲು ಏನು ಒಂದು ವರ್ಲ್ಡ್ ವೈಡ್ ಏನು ಏನು ಸ್ಟ್ಯಾಂಡರ್ಡ್ಸಲ್ಲಿ ಏನಿದೆ, ನಾನು ಏನು ಹೇಳಿದೆ ಒನ್ ಇಯರ್ ಸಕ್ಸಸ್ಸು ಅದೇ ಥರ ಇದೆ ಆ್ಯಕ್ಚುಲಿ. It's comparable ಆಗಿದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.